Back boat neck, front deep neck, back cut work ಇಟ್ಟಿದ್ದೀನಿ, ಫ್ರಂಟು ಡೀಪ್ ನೆಕ್ ಇಟ್ಬಿಟ್ಟು ಪ್ಯಾಚ್ ವರ್ಕ್ ಇಟ್ಟಿದ್ದೀನಿ. ಮತ್ತು ಬ್ಯಾಕ್ ಇದು ಮಧುಬಾಲ ಬ್ಲೌಸ್ ಡಿಸೈನು, ಬ್ಯಾಕು ಬೋಟ್ ನೆಕ್ಕು, ಇದು ಕೂಡ ಫ್ರಂಟು ಡೀಪ್ ನೆಕ್ಕು. ಇದು ಮಧುಬಾಲ ಬ್ಲೌಸ್ ಡಿಸೈನು. ಇನ್ನೊಂದು ಬ್ಲೌಸ್ ಡಿಸೈನ್ನ ತೋರಿಸ್ತೀನಿ ನೋಡಿ. ಅಲ್ಲಿ ಕಟ್ಟೋ ದಾರ ಇದೆ. ಇದು ಮಧುಬಾಲ ಬ್ಲೌಸು. ಇದು back boat neck, front deep neck, cut work ಎಷ್ಟು ನೀಟಾಗಿ ಪೈಪಿಂಗ್ ಕೊಟ್ಟಿದ್ದೀನಿ ಅಂತ ನೋಡಿ. ಇಷ್ಟು ನೀಟಾಗಿ ನಿಮಗೂ ಪೈಪಿಂಗ್ ಕಲಿಬೇಕು ಅನ್ನೋ ಆಸೆ ಇದೆ, ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೋದು. ಮುಂದೆ ನಾನು ಯಾವ ರೀತಿಯಾಗಿ ಈ ಮೂರು ಬ್ಲೌಸ್ನ ನಾನು 40 ನಿಮಿಷದಲ್ಲಿ ಯಾವ ರೀತಿಯಾಗಿ ಕಟ್ ಮಾಡಿದೆ, ಯಾವ ರೀತಿಯಾಗಿ ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಸ್ಟಮರು ಕಳಿಸಿದ್ದಾರೆ ಮಧುಬಾಲ ಬ್ಲೌಸ್ ಡಿಸೈನ್ ಇದು. ಮಧುಬಾಲ ಬ್ಲೌಸ್ ಡಿಸೈನ್ ಇದು ಈ ರೀತಿಯಾಗಿ ಕಳಿಸಿದ್ದಾರೆ. ಬ್ಯಾಕು ಬೋಟ್ ನೆಕ್ಕು ನೋಡಿ, ಆ ಥರ ಶೇಪ್ ಕಳಿಸಿದ್ದಾರೆ. ಮತ್ತು ನೆಕ್ಸ್ಟ್ ಇನ್ನೊಂದು ಅದು ಬ್ಯಾಕು ಬೋಟ್ ನೆಕ್ಕು ಮತ್ತು ಕೆಳಗಡೆ ಆ ಥರ cut work shape, front deep neck V shape ಈ ಥರ ಕಳಿಸಿದ್ದಾರೆ ಅವರು ಕಸ್ಟಮರು. ನಾನೇನು ಮಾಡಿದೆ ಅಂತಂದರೆ, ಇದು ಮೂರು ಕೂಡ ಬ್ಯಾಕ್ ಬೋಟ್ ನೆಕ್ ಇದೆ. ನಾವು ಯಾವುದೇ ಬ್ಲೌಸ್ನ ನಾವು ಕಟ್ ಮಾಡಬೇಕಾದ್ರೆ ಫಸ್ಟು ನಾವೇನು ಥಿಂಕ್ ಮಾಡಬೇಕು ಅಂತಂದರೆ, ಕಸ್ಟಮರು ಡಿಫ್ರೆಂಟ್ ಶೇಪ್ನ ಕಳಿಸಿರ್ಬೋದು, ಡಿಫ್ರೆಂಟು ಪ್ಯಾಚ್ ವರ್ಕ್ನ ಕಳಿಸಿರ್ಬೋದು. ಅಂದರೆ ಅದು ಯಾವ ನೆಕ್ಕಲ್ಲಿದೆ, ಆ ಡಿಸೈನು ಬೋಟ್ ನೆಕ್ಕಲ್ಲಿದೆಯಾ ಇಲ್ಲ ಡೀಪ್ ನೆಕ್ಕಲ್ಲಿದೆಯಾ ಅಂತ ಫಸ್ಟು ಥಿಂಕ್ ಮಾಡಬೇಕು. ಇವಾಗ ನನಗೆ ಮಧುಬಾಲ ಬ್ಲೌಸ್ ಡಿಸೈನು ಮತ್ತು ಬ್ಯಾಕು ಬೋಟ್ ನೆಕ್ ಕಳಿಸಿದ್ದಾರೆ. ಮತ್ತು ಇನ್ನೊಂದು ಬ್ಯಾಕು ಬೋಟ್ ನೆಕ್ ಇದೆ, ಕಟ್ ವರ್ಕ್ ಇದೆ, ಫ್ರಂಟು ಡೀಪ್ ನೆಕ್ಕೆ. ಇನ್ನೊಂದು ಕೂಡ ಬ್ಯಾಕು ಬೋಟ್ ನೆಕ್ ಇದೆ, ಕಟ್ ವರ್ಕ್ ಇದೆ, ಮತ್ತು ಇನ್ನೊಂದು ಡೀಪ್ ನೆಕ್ ಇದೆ ಮುಂದೆಗಡೆ. ಅಷ್ಟೇ ಇದ್ದಾಗ ಅಂದರೆ ಎಲ್ಲ ಒಂದೇ ಥರನೇ ನೆಕ್ ಡಿಸೈನು, ಆದರೆ ಶೇಪ್ ಮಾತ್ರ ಚೇಂಜ್ ಅಷ್ಟೇ. ಶೇಪ್ನ ನಾವು ಆಮೇಲೆ ಚೇಂಜಸ್ ಮಾಡ್ಕೋಬೋದು. ನೆಕ್ಕೆಲ್ಲ ಒಂದೇ ಥರ ಇದೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂತಂದರೆ ಮೂರೂ ಒಂದೇ ಸರಿಗಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ಎರಡು ಇಟ್ಟು ಇರ್ಬೋದೇನೋ, ಇವಾಗ ಎರಡು ಇಟ್ಟಿದ್ದೀನಿ. ಇವಾಗ ಎರಡು ಒಂದೇ ಸರಿ ಕಟ್ ಮಾಡ್ಕೋತಾ ಇದ್ದೀನಿ. Back boat neck, front deep neck ಇರೋದನ್ನ ಫಸ್ಟ್ ಇವಾಗ ಕಟ್ ಮಾಡ್ಕೋತಾ ಇದ್ದೀನಿ. ಅವ್ರದ್ದು ಆ್ಯಕ್ಚುಲಿ ಬಂದು ಎದೆ ಸುತ್ತಳತೆ ಬಂದು 36 ಇಂಚಿದೆ. ಶೋಲ್ಡರ್ 7.5 ಇಟ್ಕೊಂಡಿದ್ದೀನಿ, ಆರ್ಮೋಲ್ ಲೆಂತ್ 7.5 ಇಟ್ಕೊಂಡಿದ್ದೀನಿ. ಇವ್ರದ್ದು ತುಂಬ ಕಷ್ಟ ಆಗಿದೆ ಅಂದರೆ ಕಟ್ ವರ್ಕ್ ಶೇಪ್ಗೆ ಪೈಪಿಂಗ್ ಕೊಡೋದು. ಕಟ್ ವರ್ಕ್ ಶೇಪು ಯಾವ ಥರ ಇದೆಯೋ ಅದೇ ಥರ ನಾವು ಪೈಪಿಂಗ್ ಕೊಡಬೇಕಂದ್ರೆ ತುಂಬ ಡಿಫಿಕಲ್ಟ್ ಇದೆ. ಬಟ್ ಆದರೆ ನಾನು ತುಂಬ ಈಸಿ ವೇಲಿ ಅಟ್ಯಾಚ್ ಮಾಡಿದೆ. ಆ ಈಸಿ ವೇ ನಿಮಗೆ ಗೊತ್ತಾಗಬೇಕು ಅಂತಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಯಾವ ರೀತಿಯಾಗಿ ಈಸಿಯಾಗಿ ಕಟ್ ವರ್ಕ್ ಶೇಪ್ಗೆ ಪೈಪಿಂಗ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇವಾಗ ನಾನು ಬ್ಯಾಕು ಆರ್ಮೋಲ್ ಶೇಪ್ ತೆಗಿಯೋಕ್ಕೆ ಹಾಫ್ ಇಂಚ್ ಒಳಗಡೆ ತೊಗೋತಾ ಇದ್ದೀನಿ. ಯಾಕಂತಂದರೆ ಆರ್ಮೋಲ್ ಲೆಂತು ಮತ್ತು ಏನಪ್ಪ ಇದು ಶೋಲ್ಡರು ತುಂಬ ಜಾಸ್ತಿ ಇದೆ. ನಾವು ಇದಕ್ಕೆ ಜಾಸ್ತಿನೇ ಇಟ್ಕೋಬೇಕು ಕ್ಲೋಸ್ ಇರೋದ್ರಿಂದ. ಆ ಥರ ಜಾಸ್ತಿ ಇದ್ದಾಗ ಆರ್ಮೋಲಲ್ಲಿ ರಿಂಕಲ್ಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಕ್ಲೋಸ್ ನೆಕ್ಗೆ ಮಾತ್ರ ಈ ರೀತಿಯಾಗಿ ಆರ್ಮೋಲ್ ಜಾಸ್ತಿ ಬರೋದು, ಡೀಪ್ ನೆಕ್ ಎಲ್ಲ ಬರೋಲ್ಲ. ಅದಕ್ಕೋಸ್ಕರ ನಾವು ಒಳಗಡೆ ಆದಂಗೆ ಹಾಫ್ ಇಂಚ್ ಜಾಸ್ತಿ ತಗೋಬೇಕು. ಸ್ಲೋಪ್ ಹಾಫ್ ಇಂಚ್ ತೆಗಿಬೇಕಾಗುತ್ತೆ. ಯಾಕಂದರೆ ಸ್ಲೋಪ್ ಹಾಫ್ ಇಂಚ್ ತೆಗೆದ್ರೆ ಶೋಲ್ಡರ್ ಡ್ರಾಪ್ ಅನ್ನೋದು ಅವಾಯ್ಡ್ ಆಗುತ್ತೆ. ಹಾಫ್ ಇಂಚ್ ಒಳಗಡೆ ಆರ್ಮೋಲ್ ಶೇಪ್ ತೆಗೆದ್ರೆ ಏನಪ್ಪ ಇದು ಏನು ರಿಂಕಲ್ಸು ಅವಾಯ್ಡ್ ಆಗುತ್ತೆ. ಇಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ನಾನು ನಿಮಗೆ. ಡೀಪ್ ನೆಕ್ ಇದ್ದಾಗ ಆರ್ಮೋಲ್ ತುಂಬ ಕಮ್ಮಿ ಇರುತ್ತೆ, ಬೋಟ್ ನೆಕ್ ಇದ್ದಾಗ, ಕ್ಲೋಸ್ ನೆಕ್ ಇದ್ದಾಗ ಆರ್ಮೋಲ್ ಲೆಂತ್ ಜಾಸ್ತಿ ಇರುತ್ತೆ. ಆ ಥರ ಇಟ್ಕೊಂಡಾಗ ಏನಾದರೂ ಪ್ರಾಬ್ಲಮ್ ಬರುತ್ತಾ ಅಂತ ನೀವು ಥಿಂಕ್ ಮಾಡ್ಬೋದು. ಆ ರೀತಿಯಾಗಿ ಪ್ರಾಬ್ಲಮ್ ಬಂದಾಗ ಏನಾಗುತ್ತೆ ಅಂತ ಅಂದರೆ, ಆ ರೀತಿಯಾಗಿ ಬಂದಾಗ ಆರ್ಮೋಲ್ ಲೆಂತ್ ಮತ್ತು ಶೋಲ್ಡರ್ ಜಾಸ್ತಿ ಆದಾಗ ಶೋಲ್ಡರ್ ಡ್ರಾಪ್ ಆಗೋದು ಮತ್ತು ಆರ್ಮೋಲಲ್ಲಿ ರಿಂಕಲ್ಸ್ ಬರೋ ಚಾನ್ಸಸ್ ತುಂಬ ಇರುತ್ತೆ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಈ ರೀತಿಯಾಗಿ ಸ್ಲೋಪು ಮತ್ತು ಬ್ಯಾಕು ಆ ರೀತಿಯಾಗಿ ಸ್ಲೋಪ್ನ ತೆಗಿಬೇಕು. ಓಕೆನಾ? ನಾನು ವಿತ್ ನಿಮ್ಮ ಜೊತೆಗೆ ಏನು ಹೇಳ್ತಾ ಟಿಪ್ಸು ಕೂಡ ಹೇಳ್ತಾ ಇದ್ದೀನಿ. ಆರ್ಮೋಲ್ ಲೆಂತೆಲ್ಲ ಜಾಸ್ತಿ ಇಟ್ಕೊಂಡಾಗ, ಶೋಲ್ಡರೆಲ್ಲ ಜಾಸ್ತಿ ಇಟ್ಕೊಂಡಾಗ ನಾವು ಯಾವ ರೀತಿಯಾಗಿ ಕಟ್ ಮಾಡಬೇಕಂತ ಟಿಪ್ಸ್ ಕೂಡ ಹೇಳ್ತಾ ಇದ್ದೀನಿ. ನೋಡಿ, ವೇಸ್ಟ್ ರೌಂಡ್ ಅವ್ರದ್ದು 31.5 ಇದೆ. 31.5ನ 4 ಭಾಗ ಮಾಡಿ 7.75 ಇಂಚನ್ನ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. 7.75 ಇಂಚ್ ಮಾರ್ಕ್ ಮಾಡಾದಮೇಲೆ ನಾನು ಯಾವುದೇ ಥರದ ಶೇಪ್ ಅನ್ನೋದನ್ನ ತೆಗಿತಾ ಇಲ್ಲ, ಫ್ರಂಟೇ ಆಗಿರ್ಬೋದು ಬ್ಯಾಕೇ ಆಗಿರ್ಬೋದು. ಒಂದು ವಿಚಾರನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನಂತಂದರೆ ಫ್ರಂಟು ಇದು ಡೀಪ್ ನೆಕ್ ಆಗಿರೋದ್ರಿಂದ ನಾವು ಶೋಲ್ಡರ್ ಪಟ್ಟಿ ಅನ್ನೋದನ್ನ ಅರ್ಧ ಇಂಚ್ ಜಾಸ್ತಿ ತೊಗೋಬೇಕಾಗುತ್ತೆ. ಬ್ಯಾಕ್ ಸೈಡ್ಗೆ ಫ್ರಂಟ್ ಸೈಡು 3.5 ಇಂಚ್ ತೊಗೊಂಡ್ರೆ ಬ್ಯಾಕ್ ಸೈಡ್ ಶೋಲ್ಡರ್ ಪಟ್ಟಿ 3 ಇಂಚ್ ತೊಗೋಬೇಕು. ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಅದನ್ನು ಒಳಗಡೆ ಆದಂಗೆ ಸ್ಟಿಚ್ ಮಾಡಿಕೊಂಡು ಎರಡೂ ಮ್ಯಾಚ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂತಂದರೆ, ಯಾವತ್ತೇ ಆಗಲಿ ನಾವು ಬ್ಯಾಕು ಬೋಟ್ ನೆಕ್ ಇದ್ದಾಗ, ಫ್ರಂಟು ಡೀಪ್ ನೆಕ್ ಇದ್ದಾಗ ಫ್ರಂಟು ನೀವು 3.5 ಇಂಚು ಶೋಲ್ಡರ್ ಪಟ್ಟಿ ತಗೊಳ್ಳಿಲ್ಲ ಅಂದರೂ ಪರವಾಗಿಲ್ಲ. ಬ್ಯಾಕ್ ಶೋಲ್ಡರು 7 ಇಂಚಿದೆ ಅಂದ್ಕೊಳ್ಳಿ. ಇವಾಗ ಇದು 7.5 ಇಂಚಿದೆ ಬ್ಯಾಕ್ ಶೋಲ್ಡರು. ಫ್ರಂಟ್ ಶೋಲ್ಡರ್ನ 7 ಇಂಚ್ ತೊಗೊಳ್ಳಿ, ಅರ್ಧ ಇಂಚ್ ಮೈನಸ್ ಮಾಡಿಬಿಡಿ. ಏನು ಫ್ರಂಟ್ ಶೋಲ್ಡರ್ನ ಅರ್ಧ ಇಂಚ್ ಮೈನಸ್ ಮಾಡಿಬಿಡಿ. ನಾನು ಅದೆಲ್ಲ ಯಾಕೆ ಕನ್ಫ್ಯೂಸ್ ಆಗೋದು ಅಂದ್ಬಿಟ್ಟು ಶೋಲ್ಡರ್ ಪಟ್ಟಿಲಿ ಅರ್ಧ ಇಂಚ್ ಜಾಸ್ತಿ ತೊಗೋತೀನಿ. ಶೋಲ್ಡರ್ ಪಟ್ಟಿಲಿ ಅರ್ಧ ಇಂಚ್ ಜಾಸ್ತಿ ತೊಗೊಂಡಾಗ ಎಕ್ಸ್ಟ್ರಾ ಶೋಲ್ಡರ್ ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರೆ ಎಕ್ಸ್ಟ್ರಾ ಅರ್ಧ ಇಂಚ್ ಬಟ್ಟೆ ಬರುತ್ತಲ್ಲ ಫ್ರಂಟಲ್ಲಿ, ಅದನ್ನು ಟ್ರಿಮ್ ಮಾಡ್ಕೋತೀನಿ, ಅಲ್ಲಿಗೆ ಸರೋಗುತ್ತೆ. ಬಟ್ ನೀವು ಅದೆಲ್ಲ ಕನ್ಫ್ಯೂಷನ್ ಆಗುತ್ತೆ ಅಂದರೆ ಬ್ಯಾಕು 7 ಇಂಚ್ ಇದೆ ಅಂತಂದರೆ ಫ್ರಂಟು 6.5 ಇಂಚ್ ಇಟ್ಕೊಳ್ಳಿ. ಫ್ರಂಟು ಡೀಪ್ ನೆಕ್ ಇದ್ದಾಗ ಮಾತ್ರ. ಆಮೇಲೆ front boat neck back boat neck ಇದ್ದಾಗ ನಾವು ಶೋಲ್ಡರ್ ಏನಿದೆಯೋ ಅದೇ ಥರ ತೊಗೋಬೇಕು. ಶೋಲ್ಡರ್ ಪಟ್ಟಿನೂ ಸೇಮ್ ಇರಬೇಕು, ಬ್ಯಾಕು ಶೋಲ್ಡರು ಸೇಮ್ ಇರಬೇಕು, ಫ್ರಂಟು ಶೋಲ್ಡರು ಸೇಮ್ ಇರಬೇಕು. ಬ್ಯಾಕ್ ಶೋಲ್ಡರ್ ಪಟ್ಟಿ ಎಷ್ಟಿದೆಯೋ ಅಷ್ಟೇ ಇರಬೇಕು, ಫ್ರಂಟು ಶೋಲ್ಡರ್ ಪಟ್ಟಿ ಎಷ್ಟಿದೆಯೋ ಅಷ್ಟೇ ಇರಬೇಕು. ಚೇಂಜಸ್ ಎಲ್ಲ ಏನು ಮಾಡ್ಕೊಳ್ಳೋಕೆ ಹೋಗಬಾರ್ದು. ಯಾಕಂದರೆ ಫ್ರಂಟು ಕ್ಲೋಸ್ ಇರುತ್ತೆ, ಬ್ಯಾಕು ಕ್ಲೋಸ್ ಇರುತ್ತೆ. ಆ ಥರ ಇದ್ದಾಗ ನಮಗೆ ಅದು ಫಿಟ್ಟಿಂಗ್ ಅನ್ನೋದು ತುಂಬ ಟೈಟ್ ಆಗಿಬಿಡುತ್ತೆ. ನಾವೆಲ್ಲ ಹಾಫ್ ಇಂಚೆಲ್ಲ ಮೈನಸ್ ಮಾಡೋಕ್ಕೋದ್ರೆ ಸಲೀಸಾಗಿ ಈಸಿಯಾಗಿ ಕಂಫರ್ಟಬಲ್ ಆಗಿರಬೇಕು ಅಂತಂದರೆ back boat neck front deep neck boat neck ಇದ್ದಾಗ ನಾವು ಏನು ಮೆಜರ್ಮೆಂಟ್ ಇರುತ್ತೋ ಅದೇ ಮೆಜರ್ಮೆಂಟಲ್ಲಿ ಬ್ಲೌಸ್ನ ಕಟ್ ಮಾಡಬೇಕಾಗುತ್ತೆ. ಓಕೆನಾ? ಇದು ನೆಕ್ ಶೇಪು ನಾನು ನೋಡಿ ಕಟ್ ವರ್ಕ್ ಶೇಪ್ ಯಾವ ರೀತಿಯಾಗಿ ಕಟ್ ಮಾಡ್ತಾಯಿದ್ದೀನಿ ಅಂತ. ಇದು ಮಧ್ಯ ನಾವು ಅವರು ಬಾರ್ಡ್ರ್ ಬರುತ್ತಲ್ಲ ಸ್ಲೀವ್ಗೆ ಬಾರ್ಡ್ರು, ಆ ಸ್ಲೀವ್ ಬಾರ್ಡ್ರನ್ನ ಮಧ್ಯಕ್ಕೆ ಕೊಡಿ, ಅಂದರೆ ಉಕ್ಸ್ಪಟ್ಟಿಗೆ ಮಧ್ಯಕ್ಕೆ ಕೊಡಿ ಅಂತ ಹೇಳಿದ್ದಾರೆ. ಅದನ್ನು ನಾನು ಕೊಡಬೇಕು. ಅದಕ್ಕೆ ಅದನ್ನ ಎತ್ತಿಟ್ಕೊಂಡೆ ಅರ್ಧ ಇಂಚ್ ಜಾಸ್ತಿ ಇಟ್ಬಿಟ್ಟು ಬಟ್ಟೆ ಲೈನಿಂಗ್ ಬಟ್ಟೆಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಅದನ್ನು ಅಟ್ಯಾಚ್ ಮಾಡ್ತೀನಿ, ಬಾರ್ಡ್ರಿಗೆ ಅಟ್ಯಾಚ್ ಮಾಡಿಕೊಂಡು. ನೋಡಿ, ನಾನು ಫ್ರಂಟ್ನ ಕಟ್ ಮಾಡ್ತಾಯಿದ್ದೀನಿ ಇವಾಗ. ನಾನೇನು ಹೇಳೋದು ಅಂತಂದರೆ ನೆಕ್ಕು ಶೇಪು ಡಿಫ್ರೆಂಟಾಗಿದೆ, ಬ್ಯಾಕ್ ನೆಕ್ ಶೇಪು ಡಿಫ್ರೆಂಟಾಗಿದೆ. ಆ ಬ್ಯಾಕು ನೆಕ್ ಶೇಪ್ ಡಿಫ್ರೆಂಟಾಗಿದ್ದಾಗ ನಾನು ನೆಕ್ಕನ್ನ ಡೀಪಲ್ಲಿ ಯಾವುದೇ ಥರ ಶೇಪ್ನ ತೆಗಿತಾ ಇಲ್ಲ. ಶೋಲ್ಡರ್ ಪಟ್ಟಿ ಎಲ್ಲಿಗಿದೆಯೋ ಮಾರ್ಕಿಂಗು ಅಲ್ಲಿಗೆ ಕಟ್ಸ್ನ ಕೊಟ್ಕೊಂಡು ಡೀಪ್ನ ಮಾರ್ಕ್ ಮಾಡಿಕೊಂಡು ಅವ್ರ ಶೇಪ್ ಏನಿದೆಯೋ ಅದನ್ನು ಆಮೇಲೆ ಮಾರ್ಕ್ ಮಾಡ್ತಾಯಿದ್ದೀನಿ. ಓಕೆನಾ? ನೀವು ಅಷ್ಟೇ ಅದೇ ಥರನೇ, ಆದರೆ ಮೆಜರ್ಮೆಂಟ್ ಸೇಮ್ ಇರುತ್ತೆ. ಆರ್ಮೋಲು ಶೋಲ್ಡರು ಶೋಲ್ಡರ್ ಪಟ್ಟಿ ಎಲ್ಲ ಸೇಮ್ ಇರುತ್ತಲ್ವ, ಅದನ್ನೆಲ್ಲ ಸೇಮ್ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಆದಮೇಲೆ ಏನು ಮಾಡಬೇಕು ಅಂತಂದರೆ ಏನಪ್ಪ ಅವ್ರದ್ದು ಡಿಫ್ರೆಂಟಾಗಿ ನೆಕ್ ಶೇಪ್ ಇದ್ದಾಗ ನೆಕ್ ಶೇಪ್ನ ತಗೊಂಡು ಬೇರೆ ಬೇರೆ ಲೈನಿಂಗ್ ಬಟ್ಟೆ ಎತ್ತಿಟ್ಕೊಂಡು ಆ ಬಟ್ಟೆ ಕಲರ್ ಬಟ್ಟೆಗೆ ಯಾವ ಥರ ಏನಪ್ಪ ಇದು ನೆಕ್ ಶೇಪ್ನ ಹೇಳಿರ್ತಾರೋ ಆ ನೆಕ್ ಶೇಪ್ನ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ ಬೇರೆ ಬೇರೆ. ಇಲ್ಲ ಸೇಮೇ ಇದೆ, ಮೂರಕ್ಕೂ ಒಂದೇ ಥರ ನೆಕ್ ಹೇಳಿದ್ದಾರೆ ಅಂದರೆ ನೀವು ಒಂದೇ ಸರಿಗಿಟ್ಟು ಕಟ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಓಕೆನಾ? ನಾನು ಇದನ್ನು 40 ನಿಮಿಷದಲ್ಲಿ ಕಟ್ ಮಾಡಿದೆ. ನಾನು ಆ್ಯಕ್ಚುಲಿ ಇದನ್ನ ಟಾರ್ಗೆಟ್ ಇಟ್ಕೊಂಡು ಈ ವಿಡಿಯೋನ ನಾನು ಕಟ್ ಮಾಡಿರೋದು. ಯಾಕಂತಂದರೆ ನಾನು ನಿಮ್ಗೆ ತೋರಿಸ್ಲೇಬೇಕು. ನೀವು ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗ್ತಾ ಇರ್ತೀರ, ಆವಾಗ ಏನಾದರೂ ಅಚೀವ್ ಮಾಡಬೇಕು ಅನ್ನೋದು ನಿಮ್ಮಲ್ಲಿ ಮೂಡ್ ಬರಬೇಕಲ್ವ? ಆ ಥರ ಮೂಡ್ ಬರಬೇಕು ಅಂತಂದರೆ ಯಾವ ರೀತಿಯಾಗಿ ನಿಮ್ಮ ಬಿಸ್ನೆಸ್ನ ಇಂಪ್ರೂವ್ ಮಾಡ್ಕೋಬೇಕು ಮತ್ತು ನಿಮ್ಮ ಬಿಸ್ನೆಸ್ ಲಾಸ್ ಆಗ್ತಾ ಇರೋದನ್ನ ಪ್ರಾಫಿಟಾಗಿ ಯಾವ ಥರ ನೀವು ಕನ್ವರ್ಟ್ ಮಾಡ್ಕೋಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ಬೇಕು ಅನ್ನೋಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಏನಂದರೆ ನಾವು ಸ್ಟಿಚಿಂಗ್ ಯಾರಾದರೂ ಬೇರೆಯವ್ರನ್ನ ಇಟ್ಕೊಂಡಿದ್ರೆ 40 ನಿಮಿಷದಲ್ಲಿ 3 ಥರದ ಬ್ಲೌಸ್ ಡಿಸೈನ್ನ ನಾವು ಕಟ್ ಮಾಡಿದ್ವಿ ಅಂದರೆ ನಾವು ಒಂದು ದಿನಕ್ಕೆ ಎಷ್ಟನ್ನ ಕಟ್ ಮಾಡ್ಬೋದು? ಸ್ಟಿಚಿಂಗ್ಗೆ ಒಬ್ಬರು ಇದ್ದರೆ ಸಾಕಾಗಲ್ಲ, ನಾವು ಕಟಿಂಗ್ ಮಾಡೋ ಪೀಸ್ಗಳಿಗೆ ಲೆಕ್ಕ ಹಾಕೊಂಡ್ರೆ ಇಬ್ಬರನ್ನ ಇಟ್ಕೋಬೇಕಾಗುತ್ತೆ, ಆ ಥರ ಇರುತ್ತೆ. ಸ್ಟಿಚಿಂಗ್ಗೆ ಅಮೌಂಟು ಕಮ್ಮಿ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಇವಾಗ ಈ ವಿಡಿಯೋದಲ್ಲಿ, ಸ್ಟಿಚಿಂಗ್ಗೆ ಅಮೌಂಟು ಕಮ್ಮಿ ತೊಗೋತಾರೆ. ಏನಪ್ಪ ಏನು ಜಾಸ್ತಿ ತೊಗೊಳಲ್ಲ, ಯಾಕಂದರೆ ದಾರ ನಮ್ಮದು, ಮಿಷಿನ್ ನಮ್ಮದು. ಆದರೆ ಕಟ್ಟಿಂಗ್ ಅನ್ನೋದಕ್ಕೆ ತುಂಬ ಕಾಸು ಕೊಡಬೇಕಾಗುತ್ತೆ. ಕಟ್ಟಿಂಗ್ ಮಾಸ್ಟ್ರ್ ಅಂದರೆ ಅವ್ರು ಎಕ್ಸ್ಪರ್ಟ್ ಇರ್ತಾರೆ, ಅವ್ರು ಮಾಡೋ ಕಟ್ಟಿಂಗು ಪ್ರತಿಯೊಂದು ಕಸ್ಟಮರ್ಗೆ ಅಡ್ಜಸ್ಟ್ ಆಗ್ತಾ ಇರುತ್ತೆ. ಆದ್ದರಿಂದ ಅವ್ರು ಕೇಳುವಷ್ಟು ಅಮೌಂಟ್ ನಾವು ಕೊಡಲೇಬೇಕಾಗುತ್ತೆ. ಸ್ಟಿಚಿಂಗ್ ಆ ಥರ ಅಲ್ಲ, ಸ್ಟಿಚಿಂಗ್ ಯಾರಾದರೂ ಸಿಗ್ತಾರೆ, ಯಾರಾದರೂ ತೊಗೋಬೋದು. ಅದಕ್ಕೆ ಕಟ್ಟಿಂಗಲ್ಲಿ ನೀವು ಫಸ್ಟ್ ಎಕ್ಸ್ಪರ್ಟ್ ಆಗಬೇಕು, ನಿಮ್ಮ ಬಿಸ್ನೆಸ್ಸು ಇಂಪ್ರೂವ್ ಆಗಬೇಕು. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ, ಓಕೆನಾ? ನಾನು ನಿಜ ಕಟ್ ಮಾಡಿದ್ದೀನಿ ಅಂತ ನಿಮ್ಗೆ ಅನ್ಸ್ಬೋದು. ಒಂದು ದಿನ ನನಗೆ ಇಲ್ಲಿ ನೆಟ್ವರ್ಕ್ ಸಿಕ್ಕಿದ್ರೆ ಒಂದು ದಿನ ಲೈವಲ್ಲೇ ನಾನು ನಿಮ್ಗೆ ತೋರಿಸ್ತೀನಿ. ಗಡಿ ಬಿಡಿ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ. ನಾವು ಬ್ಲೌಸ್ನ ಕಟ್ ಮಾಡೋ ಮುಂಚೆಗೇ ಯಾವ ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಅವ್ರು ಅಳತೆ ಕೊಟ್ಟಿರೋದು 40 ನಿಮಿಷದಲ್ಲಿ ಹೇಗೆ ಚಾನ್ಸ್ ಆಗುತ್ತೆ ಮೇಡಮ್, 40 ನಿಮಿಷದಲ್ಲಿ ಯಾವ ರೀತಿಯಾಗಿ ಕಟ್ ಮಾಡಿದ್ರಿ ಅಂತ ನೀವು ಥಿಂಕ್ ಮಾಡ್ಬೋದು. ಫಸ್ಟೇ ನಾನು ಮೆಜರ್ಮೆಂಟೆಲ್ಲ ಬರೆದಿಟ್ಕೊಬಿಡ್ತೀನಿ. ನಾನು ಫ್ರೀ ಇದ್ದಾಗ ಅವ್ರದ್ದು ಮೆಜರ್ಮೆಂಟ್, ಬ್ಲೌಸ್ ಮೆಜರ್ಮೆಂಟ್ ಎಲ್ಲ ತೆಗೆದು ತೆಗೆದು ಬರ್ಕೊಬಿಡ್ತೀನಿ. ಬರ್ಕೊಬಿಟ್ಟು ನೆಕ್ಸ್ಟು ಆ ಡಿಸೈನ್ಗೆ ಯಾವ ರೀತಿಯಾಗಿ ಕಟ್ ಮಾಡ್ಬೋದು, ಯಾವ ರೀತಿಯಾಗಿ ಲೈನಿಂಗ್ ಬಟ್ಟೆನ ಇಟ್ಟು ಕಟ್ ಮಾಡಬೇಕು ಅನ್ನೋದನ್ನ ಮೈಂಡಲ್ಲೇ ಫ್ರೀ ಟೈಮ್ ಇದ್ದಾಗ ಥಿಂಕ್ ಮಾಡ್ಕೋತೀನಿ. ಆಮೇಲೆ ಯಾವ ರೀತಿಯಾಗಿ ಪ್ಯಾಚ್ ಮಾಡಬೇಕು, ಯಾವ ರೀತಿಯಾಗಿ ಪೈಪಿಂಗ್ ಕೊಡಬೇಕು, ಯಾವ ರೀತಿಯಾಗಿ ಪೈಪಿಂಗ್ ಕೊಡಬೇಕಾದ್ರೆ ಏನು ಯಾವ ರೀತಿಯಾಗಿ ಟೈಮ್ನ ಸೇವ್ ಮಾಡ್ಕೋಬೇಕು ಅನ್ನೋದನ್ನ ನಾವು ಮೈಂಡಲ್ಲಿ ಥಿಂಕ್ ಮಾಡ್ಕೋತೀನಿ. ಆ ರೀತಿಯಾಗಿ ಥಿಂಕ್ ಮಾಡ್ಕೊಂಡು ಕಟ್ ಮಾಡ್ಕೋತೀನಿ. ಆವಾಗ ನನಗೆ ತುಂಬ ಈಸಿ ಆಗುತ್ತೆ. ನೀವು ಅಷ್ಟೇ ಪ್ರತಿಯೊಂದು ಪ್ಯಾಟ್ರನ್ನು ಕಟ್ ಮಾಡಬೇಕಾದ್ರೆ ನೀವು ಥಿಂಕ್ ಮಾಡಿ ಪ್ಯಾಟ್ರನ್ನ ಕಟ್ ಮಾಡಿ, ಇಲ್ಲಾಂದರೆ ಥಿಂಕ್ ಮಾಡಿಲ್ಲ ಅಂತಂದರೆ ತುಂಬ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಒಂದು ದಿನಕ್ಕೆ 3 ಡಿಸೈನ್ ಇರಲಿ, 4 ಡಿಸೈನು, 2 ಡಿಸೈನು ಕಟ್ ಮಾಡೋಕ್ಕಾಗಲ್ಲ. ತುಂಬ ಕನ್ಫ್ಯೂಸ್ ಮಾಡಿಕೊಂಡು ಏನೇನೋ ಎಡವಟ್ಟು ಮಾಡ್ಕೊಂಡ್ರಿ ಅಂತಂದರೆ. ಅದಕ್ಕೋಸ್ಕರ ನೋಡಿ, ನಾನು ಯಾಕೆ ಟಾರ್ಗೆಟಲ್ಲಿ ವಿಡಿಯೋನ ಜಾಸ್ತಿನೇ ಮಾಡ್ತಾಯಿದ್ದೀನಿ ಅಂತಂದರೆ, ಕಸ್ಟಮರ್ದು ಒಂದೇ ಸ್ಯಾರಿ 3 4 ಬಂದಾಗ ಅವರು ಡಿಫ್ರೆಂಟ್ ಶೇಪ್ ಹೇಳಿ ಹೇಳಿರ್ತಾರೆ. ಆ ಒಂದೇ ಮೆಜರ್ಮೆಂಟಲ್ಲಿ ನಾವು ನಿಜವಾಗ್ಲೂ ಅರ್ಧ ಗಂಟೆಯಲ್ಲೇ ಕಟ್ ಮಾಡ್ಬೋದು. ಯಾಕಂದರೆ ಒಂದೇ ಮೆಜರ್ಮೆಂಟ್ ಇರುತ್ತೆ, ಕಟಿಂಗ್ ಮಾಡಿಬಿಡ್ಬೋದು ಮತ್ತು ವೇರಿಯೇಷನ್ ಶೇಪ್ ಕೊಡ್ಬೋದು. ಆದರೆ ಡಿಫ್ರೆಂಟ್ ಮೆಜರ್ಮೆಂಟ್ ಇದ್ದಾಗ ನಾವು ಯಾವ ರೀತಿಯಾಗಿ ಮಾಡಬೇಕು, ಇದೇ ಥರ ಬ್ಲೌಸ್ನ ಕೊಟ್ಟಿದ್ದಾರೆ, ಡಿಫ್ರೆಂಟ್ ಮೆಜರ್ಮೆಂಟ್ ಇದೆ, ಅದರಲ್ಲೂ ಏನು ಚೇಂಜಸ್ ಏನಿರಲ್ಲ. ಅವ್ರ ಮೆಜರ್ಮೆಂಟ್ನ ಫ್ರೀ ಇದ್ದಾಗ ಎಲ್ಲ ಬ್ಲೌಸ್ ಮೇಲೆ ಮೆಜರ್ಮೆಂಟ್ ತೆಗೆದು ತೆಗೆದು ಬುಕ್ಕಲ್ಲಿ ಬರೆದಿಟ್ಕೊಬಿಡಿ. ಯಾವ ಸ್ಯಾರಿಗೆ ಯಾವ ಡಿಸೈನ್ ಹೇಳಿದ್ದಾರೆ ಮತ್ತು ಯಾರು ಯಾವ ಸ್ಯಾರಿಗೆ ಡಿಸೈನ್ ಹೇಳಿದ್ದಾರೆ ಅವ್ರ ಹೆಸರು ಬರ್ಕೊಳ್ಳಿ, ಆ ಡಿಸೈನ್ನ ಬರ್ಕೊಳ್ಳಿ. ಪಕ್ಕಾ 100% ಸಕ್ಸಸ್ ಆಗೇ ಆಗ್ತೀರಾ, ಓಕೆನಾ? ಬರ್ಕೊಬಿಡಿ. ಲೈನಿಂಗ್ ಬಟ್ಟೆನ ಇಟ್ಟುಬಿಡಿ, ಆ ಕಲರ್ ಲೈನಿಂಗ್ ಬಟ್ಟೆ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ ಏನು ಡಿಸೈನ್ ಕೊಟ್ಟಿದ್ದಾರೆ ಅದನ್ನು. ಇನ್ನೊಂದು ಲೈನಿಂಗ್ ಬಟ್ಟೆ ಇಡಿ, ಅದ್ರ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ, ಕಟ್ ಮಾಡ್ಕೊಳ್ಳಿ. ಆದರೆ ಅದ್ರ ಮೇಲೆ ಹೆಸರು ಬರೆಯೋದನ್ನ ಮೆನ್ಷನ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಇದಕ್ಕೆ ವಿ ಶೇಪ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಬ್ಲೂ ಕಲರು, ಇದು navy blue colour, full plain ಇತ್ತು. ಫಸ್ಟೇ ತೋರಿಸಿದ್ದೀನಿ, ನಾನೆಲ್ಲ ಪೈಪಿಂಗ್ ಎಲ್ಲ ಕೊಟ್ಟಿದ್ದೀನಿ ಬ್ಲೌಸ್ಗೆ. ತುಂಬ ಚೆನ್ನಾಗಿದೆ, ಕಟ್ ವರ್ಕ್ ಎಲ್ಲ ಪೈಪಿಂಗ್ ಎಲ್ಲ ಕೊಟ್ಟಿದ್ದೀನಿ. ತುಂಬ ಕಷ್ಟ ಆಗ್ತಾಯಿದೆ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ತುಂಬ ದಿನ ಆಯಿತು ನಾನು ವೀಡಿಯೋ ಹಾಕಿಲ್ಲ, 10 ಡೇಸ್ ಆಗ್ಬಿಡ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ತುಂಬ ಬ್ರಿಡಲ್ ಆ್ಯಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ನ ಪ್ರಿಪೇರ್ ಮಾಡಿದ್ದೀನಿ ಮತ್ತು 3D peacock ಡಿಸೈನ್ನ ನಾನು ಪ್ರಿಪೇರ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಮೇಡಮ್ ಎಷ್ಟು ಟೈಮ್ ತೊಗೊಂಡ್ರಿ, ಎಷ್ಟು ಯಾವ ರೀತಿಯಾಗೆಲ್ಲ ಮೇಂಟೈನ್ ಮಾಡಿದ್ರಿ ಅಂತ ನೀವೇ ಅನ್ಕೋತೀರಾ. ನಾನು ಈ ಬ್ಲೌಸ್ ಅಲ್ಲದೇ ನಾನು ನಮ್ಮ ಕಸ್ಟಮರ್ದು ಬ್ಲೌಸು ಮಧ್ಯ ಸಂಘದ್ದು ಹೇಳ್ದ್ನಲ್ಲ, 40 ನಿಮಿಷದಲ್ಲೇ ಎಷ್ಟೊಂದು ಥರ ಬ್ಲೌಸ್ನ ನಾನು ಕಟ್ ಮಾಡಿದೆ ಅಂತ ಹೇಳ್ದ್ನಲ್ಲ, ಅದೆಲ್ಲ ಸಂಘದವು. ಅದು ಬ್ಲೌಸ್ ಇದು ಮಾಡಿಕೊಂಡು ಹ್ಯಾಂಡ್ ವರ್ಕ್ ಮಾಡಿಕೊಂಡು ಮಾಡಿದ್ದೀನಿ. ಬಟ್ ಆದರೆ ತುಂಬ ಕಷ್ಟ ಆಗ್ತು ನನಗೆ. ಕಣ್ಣೆಲ್ಲ ತುಂಬ ಉರಿ ಬರೋಕ್ಕೆ ಶುರು ಆಗ್ಬಿಟ್ಟಿತ್ತು. ಯಾಕಂದರೆ ಹ್ಯಾಂಡ್ ವರ್ಕು ತುಂಬ ಕಂಟಿನ್ಯೂಸ್ ಆಗಿ ಮಾಡಾಕ್ಬಿಟ್ಟೆ. ಯಾಕಂದರೆ ಅದು ಬ್ರಿಡಲ್ ಬ್ಲೌಸ್ ಡಿಸೈನು, ಸ್ಲೀವ್ ತುಂಬ ಗ್ರ್ಯಾಂಡ್ ಇತ್ತು, ಅದನ್ನು ಮೇಂಟೈನ್ ಮಾಡೋದೇ ತುಂಬ ಕಷ್ಟ ಆಗ್ಬಿಡ್ತು. ಆಮೇಲೆ ನೆಕ್ಸ್ಟ್ ಇನ್ನೊಂದು 3D ಆರಿ ವರ್ಕ್ಗೆ ಅದು 3D peacock design create ಮಾಡೋಕ್ಕೆ ಫೆದರ್ನೆಲ್ಲ ನಾನು ಸೆಪ್ರೇಟ್ ಮಾಡೋಕ್ಕೆಲ್ಲ ತುಂಬ ಟೈಮ್ ತೊಗೊಬಿಡ್ತು. ನಂಗೆ ತುಂಬ ಕಣ್ಣೂರಿ ಬಂದು ತುಂಬ ಸಫರ್ ಪಟ್ಬಿಟ್ಟೆ. ಆದರೆ ಬಟ್ ಓಕೆ, ಕಷ್ಟ ಇದ್ರೇ ಸುಖ ಬರೋದು ಅನ್ನೋದಂತೂ ಒಂದಲ್ಲ ಒಂದಿನ ನನಗೆ ಏನಾದರೂ ಒಂದು ಅಚೀವ್ ಮಾಡೇ ಮಾಡ್ತೀನಿ ಅನ್ನೋದು ಒಂದು ಉತ್ಸಾಹದಲ್ಲಿದ್ದೀನಿ. ನೋಡೋಣ, ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ ನಾನು ನಿಮಗೆ ಯಾವ ರೀತಿಯಾಗಿ ನಾನು ಅಂದರೆ ವರ್ಕ್ ಮಾಡೋದನ್ನ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕಂದರೆ ಒಂದು ಬ್ಲೌಸ್ಗೆ ನಾವು ಒಬ್ಬರೇ, ನಾನು ಒಬ್ಬಳೇ ಹ್ಯಾಂಡ್ ವರ್ಕ್ ಮಾಡಬೇಕು, ಫುಲ್ಲು ಬ್ರಿಡಾಲು ಫುಲ್ಲು ಸ್ಲೀವೆಲ್ಲ ಮಾಡಿ ವರ್ಕ್ನ ಬ್ಯಾಕು ಫ್ರಂಟು ಸಿಂಪಲ್ಲು ಮಾಡಿ ನಾನೆಲ್ಲ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನೀವೇ ಥಿಂಕ್ ಮಾಡಿ. ತುಂಬ ಕಷ್ಟ ಆಗುತ್ತೆ. ನಾನು 3 ದಿನ 4 ದಿನ ಆಗುತ್ತೆ ಒಂದು ಬ್ಲೌಸ್ ಪ್ರಿಪೇರ್ ಮಾಡೋದಕ್ಕೆ, ಬ್ರಿಡಲ್ ಬ್ಲೌಸ್ ಡಿಸೈನ. ಅದು ಮನೆ ಕೆಲಸನ ಮಾಡಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಮತ್ತು ಅದು ಇದು ಸಣ್ಣ ಪುಟ್ಟ ಕೆಲಸ ಇರುತ್ತೆ, ಅದನ್ನು ನೋಡ್ಕೊಂಡು ಇಲ್ಲೂ ಕೈ ಹಾಕಬೇಕು. ಅಂದರೆ ಹ್ಯಾಂಡ್ ವರ್ಕ್ ಮಾಡಬೇಕಾದ್ರೆ ನಾವು ಅಷ್ಟೇ, ನಾವು ಯಾವಾಗೇ ಆಗಲಿ ಹ್ಯಾಂಡ್ ವರ್ಕ್ ಮಾಡಬೇಕಾದ್ರೆ ಅದಕ್ಕಂತಲೇ ಸಂಜೆವರೆಗೂ ಕೂತಿರಬೇಕು, ಯಾಕಡೆನೂ ಜಗ್ಗಾಡಬಾರ್ದು. ಊಟ ಮಾಡೋದು ಬಿಟ್ಟು, ಊಟ ಮಾಡಿಕೊಂಡು ಬರೋದೆಲ್ಲ ಲೆಕ್ಕ ಇಲ್ಲ, ನಾವು ಕೆಲಸ ಮಾಡೋದೆಲ್ಲ ಲೆಕ್ಕ ಇಲ್ಲ, ಅದನ್ನೆಲ್ಲ ಬಿಟ್ಟು ಅದಕ್ಕೋಸ್ಕರನೇ ಕೂತಿದ್ರೆ ನಾವು ನಿಜವಾಗ್ಲೂ ಏನಪ್ಪ ಮಾಡ್ಬೋದು, ಒಂದು 2 ಡೇಸಲ್ಲಿ ಮಾಡ್ಬೋದು ಬ್ರಿಡಲ್ ಬ್ಲೌಸ್ ಡಿಸೈನೆಲ್ಲ. ನನಗೆ ತುಂಬ ಏನು ಮೈಂಡ್ಗೆ ಅಂದರೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಮನೇಲಿ ಕೆಲಸ ಮಾಡೋರು ಯಾರೂ ಇಲ್ಲ, ನಾನು ಒಬ್ಬಳೇ ಮಾಡಬೇಕು. ಅದರಿಂದ ತುಂಬ ಎಫರ್ಟ್ ಹಾಕೋದು ತುಂಬ ಜಾಸ್ತಿ ಇರುತ್ತೆ. ನಾನು ಮನೆಯಲ್ಲೆಲ್ಲ ನೋಡಬೇಕು, ಇಲ್ಲೂ ಮಾಡಬೇಕು. ಅದರಿಂದ ಕಸ್ಟಮರ್ ಬರ್ತಾ ಇರ್ತಾರೆ ಮಧ್ಯ ಮಧ್ಯ, ಅವ್ರಿಗೆ ಟ್ರಕ್ ಆಗೋದಾಗಿರ್ಬೋದು, ಆಲ್ಟ್ರೇಷನ್ ಏನಾದರೂ ಬಂದರೆ ಆಲ್ಟ್ರೇಷನ್ ಮಾಡೋದಾಗಿರ್ಬೋದು, ತುಂಬ ಇರುತ್ತೆ. ಅದನ್ನೆಲ್ಲ ನಾನು ಮಾಡಬೇಕು. ಅದಕ್ಕೋಸ್ಕರ ಸ್ವಲ್ಪ ನನಗೆ ತುಂಬ ಏನಪ್ಪ ಟೈಮ್ ತೊಗೊಬಿಡ್ತು, ಒಂದು ವಾರನೇ ಆಗ್ಬಿಡ್ತು ಅಂದ್ಕೊಳ್ಳಿ ಅದು ಬ್ಲೌಸು. ಮಧ್ಯ ಮಧ್ಯೆ ಆಳುಗಳು ಬೇರೆ ಬರ್ತಾಯಿದ್ರು, ಅವ್ರಿಗೆ ಕಾಫಿ ಟೀ ನಾಷ್ಟ ಅದು ಇದು ಅಂತ ನೋಡಬೇಕಾಯ್ತು. ಬಟ್ ಓಕೆ, ನಾನೆಲ್ಲ ಮೇಂಟೈನ್ ಮಾಡ್ಕೋತೀನಿ, ಅದೆಲ್ಲ ನೆಸೆಸರಿ ಇಲ್ಲ ಇವಾಗ ವೀಡಿಯೋದಲ್ಲಿ. ನೋಡಿ, ಇವಾಗ ಇದು ಕಟ್ ವರ್ಕ್ ಶೇಪ್ನ ತೆಗಿತಾ ಇದ್ದೀನಿ. ಈ ಥರ ಕಟ್ ವರ್ಕ್ ಶೇಪ್ನ ನೀವು ಅಷ್ಟೇ ತೆಗೀರಿ ನೀಟಾಗಿ. ಇದೆಲ್ಲ ಒಂದು ಎಕ್ಸ್ಪೀರಿಯೆನ್ಸ್ ಆಗದೆ ಶೇಪ್ ಅನ್ನೋದನ್ನ ನಾವು ತೆಗಿಯೋಕ್ಕಾಗಲ್ಲ. ನನಗೆ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನಾನು ಬೇಗ ಬೇಗ ಡ್ರಾ ಮಾಡ್ಕೊಬಿಡ್ತೀನಿ, ನೀವು ಅಷ್ಟೇ ಡ್ರಾ ಮಾಡ್ಬೋದು. ಎಷ್ಟು ನೀಟಾಗಿ ಬಂದಿದೆ ನೋಡಿ ಶೇಪು, ಅವ್ರು ಕಳಿಸಿರೋ ಥರನೇ ಬಂದಿದೆ ನೀಟಾಗಿ. ಇಷ್ಟು ನೀಟಾಗಿ ನಿಮ್ಮದು ಕೂಡ ಬರಬೇಕು. ಇಷ್ಟು ನೀಟಾಗಿ ಬಂದಿಲ್ಲ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಏನಪ್ಪ ವೇಸ್ಟ್ ಆಗ್ಬಿಡುತ್ತೆ ಬ್ಲೌಸು. ನೀವು ಕಟ್ ಮಾಡಿದ್ರು ಕೂಡ ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ನೀಟಾಗಿ ಕಟ್ ಮಾಡಬೇಕು, ಓಕೆನಾ? ಶೇಪ್ ಅನ್ನೋದನ್ನ ನೀಟಾಗಿ ಕೊಡಬೇಕು. ಎಷ್ಟು ಬೇಗ ಕಟ್ ಮಾಡೋದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಶೇಪೆಲ್ಲ ಎಷ್ಟು ನೀಟಾಗಿ ಕೊಟ್ಟಿದ್ದೀವಿ ಅನ್ನೋದು ಇಂಪಾರ್ಟೆಂಟು. ಶೇಪೆಲ್ಲ ಯಾವ ಥರ ಕೊಟ್ಟೆ ಮತ್ತು ಫಿನಿಶಿಂಗ್ ಅನ್ನೋದು ಯಾವ ಥರ ಕೊಟ್ಟೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈ 3 ಬ್ಲೌಸ್ನ ನಾನು ಸ್ಟಿಚ್ ಮಾಡೋದಕ್ಕೆ 10 ಗಂಟೆ ಕೂತ್ಕೊಂಡೆ, 2 ಗಂಟೆ ಹೊತ್ತಿಗೆ ನಾನು ಲೈನಿಂಗೆಲ್ಲ ಅಟ್ಯಾಚ್ ಮಾಡಿ, ಸೈಡ್ ಫಿಟ್ಟಿಂಗ್ ಲೈನೆಲ್ಲ ಅಟ್ಯಾಚ್ ಮಾಡಿ 2 ಗಂಟೆ ಹೊತ್ತು ಮುಗಿಸ್ದೆ. ಬಟ್ 2 ಗಂಟೆ ಹೊತ್ತು ಮುಗಿಸಿದ್ರು ಕೂಡ ನಾನು ಓವರ್ಲಾಕ್ ಮಾಡೋದು, ಐರನ್ ಮಾಡೋದು, ಕಾಜಾ ಮಾಡೋದು, ಗುಂಡಿ ಮಾಡೋದೆಲ್ಲ ನಾನೇ ಮಾಡಬೇಕಾಯ್ತು. ಅದು ಒಂದು ಸ್ವಲ್ಪ 1 ಅವರ್ 2 ಅವರ್ ಟೈಮ್ ವೇಸ್ಟ್ ಆಯಿತು. ಯಾಕಂದರೆ ನಮ್ಮ ಯಜಮಾನ್ರು ಬರೋಕ್ಕಾಗಿಲ್ಲ ಆ ಟೈಮಲ್ಲಿ. ಆದ್ದರಿಂದ ನಾನು ಓವರ್ಲಾಕ್ ಮಾಡೋಕ್ಕೆಲ್ಲ ತುಂಬ ಟೈಮ್ ತಗೋತು.
ಓವರ್ಲಾಕ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಂಡ್ಮೇಲೆ ಅವ್ರಿಗಂದರೆ ಸ್ಟಿಚ್ ಮಾಡಿ 3-4 ದಿನ ಆಗಿತ್ತು. ಬಟ್ ಆದರೆ ಫಿನಿಶಿಂಗ್ ಅನ್ನೋದು ಕೊಡಬೇಕಲ್ವ, ಐರನ್ ಮಾಡಬೇಕು ಮತ್ತು ಓವರ್ಲಾಕ್ ಮಾಡಬೇಕು, ಅದೆಲ್ಲ ಮಾಡಬೇಕಾಗಿತ್ತು, ಕಾಜ ಗುಂಡಿ ಅದೆಲ್ಲ ಮಾಡಬೇಕಾಗಿತ್ತು. ನಾವು ಬ್ಲೌಸ್ನ ಬೇಗನೆ ಸ್ಟಿಚ್ ಮಾಡಿಬಿಡ್ಬೋದು, ಬ್ಲೌಸು ಬೇಗನೆ ಬೇಗನೆ ಮುಗಿಸ್ಬೋದು. ಬೇಗ ಎಲ್ಲನೂ ಸ್ಟಿಚ್ ಮಾಡಿ ಮುಗಿಸಿದ್ರು ಕೂಡ ಆದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ ಏನಪ್ಪ ಫಿನಿಶಿಂಗ್ ಅನ್ನೋದು ಓವರ್ಲಾಕ್ ಮಾಡಬೇಕಾ, ಮತ್ತು ನೆಕ್ಸ್ಟು ಕಾಜ ಮಾಡಬೇಕಾ, ಗುಂಡಿ ಮಾಡಬೇಕಾ, ಮತ್ತು ನೆಕ್ಸ್ಟು ಬ್ರಾಪಟಿ ಬಟನ್ಸ್ ಮಾಡಬೇಕಾ, ಆಮೇಲೆ ನೆಕ್ಸ್ಟು ಐರನ್ ಮಾಡಬೇಕು. ಇಷ್ಟೆಲ್ಲ ಮಾಡಬೇಕಾದ್ರೆ ತುಂಬ ಟೈಮ್ ತೊಗೊಬಿಡುತ್ತೆ. ಕಾಜ ಮಾಡಿ ಗುಂಡಿ ಮಾಡಿ ಏನಪ್ಪ ಪ್ರಾಪರ್ಟಿ ಬಟನ್ಸ್ ಹಾಕ್ಬಿಟ್ಟು ಓವರ್ಲಾಕ್ ಮಾಡಿಬಿಟ್ಟು ನಾವು ಐರನ್ ಮಾಡೋದಕ್ಕೆ ಹಾಫ್ ಆನ್ ಅವರಿಂದ ಮುಕ್ಕಾಲು ಅವರ್ ವೇಸ್ಟ್ ಆಗಿಬಿಡುತ್ತೆ. ಬಟ್ ಬ್ಲೌಸ್ ಅನ್ನೋದು ಸ್ಟಿಚಿಂಗ್ ಬೇಗ ಬೇಗ ಮಾಡಿಬಿಡ್ಬೋದು, ಅದರಲ್ಲೇನು ತೊಂದರೆ ಇಲ್ಲ. ನೋಡಿ, ಇದು ಬಂದು ಈ ಬ್ಲೌಸ್ ಬಂದು ಮುಂದೆಗಡೆ ಇವಾಗೆಲ್ಲ ಟ್ರೆಂಡಲ್ಲಿದೆ, ತುಂಬ ಟ್ರೆಂಡಲ್ಲಿರುವಂಥದ್ದು ಇದು. ಏನು ಬಾರ್ಡ್ರನ್ನ ಫ್ರಂಟಲ್ಲಿ ಆರ್ಮೋಲ್ ಹತ್ರವರೆಗೂ ಅಟ್ಯಾಚ್ ಮಾಡೋದು, ಬಾರ್ಡ್ರನ್ನ ಫ್ರಂಟಲ್ಲಿ ಆರ್ಮೋಲ್ ಹತ್ರವರೆಗೂ ಅಟ್ಯಾಚ್ ಮಾಡೋದು, ಆ ಥರ ಇದು ತುಂಬ ಟ್ರೆಂಡಲ್ಲಿದೆ ಇದು ಡಿಸೈನು. ಸ್ಟಿಚಿಂಗು ಕೂಡ ಈ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕಾಗಿಲ್ಲ, ಯಾಕಂತ ಅಂದರೆ ಸ್ಟಿಚಿಂಗ್ನ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ರೆ ತುಂಬ ಲೆಂತ್ ಆಗಿಬಿಡುತ್ತೆ, ಮತ್ತು ಅದನ್ನೆಲ್ಲ ಎಡಿಟ್ ಮಾಡಬೇಕು. ಮತ್ತು ಏನಂದರೆ ಇವಾಗ ನಾನು ಈ ಬ್ಲೌಸನ್ನೆಲ್ಲ ನಾನು ಸ್ಟಿಚ್ ಮಾಡೋಕ್ಕೆ ಹೇಳದ್ನಲ್ವಾ, ಏನೋ 10 ಗಂಟೆಲಿ ಕುತ್ಕೊಂಡಿದ್ದಕ್ಕೆ 2:30 ಆಯಿತು ಅಂತ. 10, 11, 12, 1, 2, 5 ಅವರ್ ಆಗುತ್ತೆ ಸ್ಟಿಚ್ ಮಾಡೋಕ್ಕೆ. 5 ಅವರ್ ಸ್ಟಿಚಿಂಗ್ನ ನಾನು ವೀಡಿಯೋದಲ್ಲಿ ತೋರಿಸೋದ್ರೆ ಆಗಲ್ಲ, ಯಾಕಂದರೆ 5 ಅವರ್ ಹಾಕಿದ್ರೆ ಯಾರು ನೋಡೋದೇ ಇಲ್ಲ ಬಿಡಿ. ಯಾಕಂದರೆ ಒಂದು ಬ್ಲೌಸ್ ಆದರೂ ತೋರಿಸ್ಬೋದು, ಎಲ್ಲ ಬ್ಲೌಸ್ನ ತೋರ್ಸೋಕ್ಕಾಗಲ್ಲ. ಆದ್ದರಿಂದ ಹೋಗ್ತಾ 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 ನಿಮಗೆ ನಾನು ತೋರಿಸ್ತೀನಿ ಯಾವ್ಯಾವ ಥರ ನಾನು ಸ್ಟಿಚಿಂಗ್ ಮಾಡ್ತೀನಿ, ಯಾವ್ಯಾವ ಥರ ನಾನು ಕಟಿಂಗ್ ಮಾಡ್ತೀನಿ ಅಂತ. ನೋಡಿ, ನಾನು ಇವಾಗ ಅದು ಬ್ಯಾಕು ಬೇರೆ ಬ್ಯಾಕಲ್ಲಿ ಬ್ಯಾಕ್ ಹುಕ್ಸ್ ಇರೋದಿದು, ಮತ್ತು ಕಟ್ ವರ್ಕ್ ಶೇಪ್ನ ಇದು ಡ್ರಾ ಮಾಡ್ಕೊಂಡಿದ್ದೀನಿ, ಕಟ್ ವರ್ಕ್ ಶೇಪ್ನ ಕಟ್ ಮಾಡಿದ್ದೀನಿ. ಇದನ್ನು ಕಟ್ ವರ್ಕ್ ಶೇಪ್ನ ಕಟ್ ಮಾಡಿ ಅದನ್ನು ಬಟ್ಟೆ ಇಟ್ಟು, ಬಟ್ಟೆ ಶಾರ್ಟೇಜ್ ಆಗ್ತಾಯಿತ್ತು, ಯಾಕಂದರೆ ಎರಡು ಸೈಡು ಬಾರ್ಡ್ರನ್ನ ನಾನು ಕಟ್ ಮಾಡಿಕೊಂಡು ಎರಡು ಸೈಡ್ದು ಕೂಡ ಫ್ರಂಟ್ಗೆ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ಅದು ನಾವು ಫ್ರಂಟ್ಗೆ ಅದು ಪಟ್ ಇದು ಮಾಡ್ತೀವಲ್ಲ, ಬಾರ್ಡರ್ನ ಅಟ್ಯಾಚ್ ಮಾಡ್ತೀವಲ್ಲ, ಆ ಬಾರ್ಡರ್ನ ಅಟ್ಯಾಚ್ ಮಾಡಬೇಕಾದ್ರೆ ಅದು ಶೇಪು ಆರ್ಮೋಲ್ ಹತ್ರ ಶೇಪ್ ಯಾವ ಥರ ಇದೆಯೋ ಅದೇ ಥರ ತೆಗೆದು, ನೆಕ್ ಶೇಪ್ ಯಾವ ಥರ ಇದೆಯೋ ಅದೇ ಥರ ತೆಗೆದು ಕಟ್ ಮಾಡಬೇಕಾಗುತ್ತೆ. ನಾವು ಸ್ಟ್ರೈಟಾಗಿ ಕಟ್ ಮಾಡಿಬಿಟ್ಟು ಆರ್ಮೋಲ್ ಹತ್ರ ಏನಪ್ಪ ಇದು ಹಿಂಗೆ ಮಡ್ಚ್ಬಿಟ್ಟು ಮೇಲೆ ಒಂದು ಸ್ಟಿಚ್ ಹಾಕಿ ಶೇಪ್ ಕೊಡ್ತಾರಲ್ಲ, ಆ ಥರ ಮಾಡಬಾರ್ದು, ಅದು ಫಿನಿಶಿಂಗ್ ಇಲ್ಲ. ಬೋಟಿಕ್ಕೆ ಫಿನಿಶಿಂಗ್ ಬರಬೇಕು ಅಂತಂದರೆ ಮಾಮೂಲಿ ನಾವು ಏನು ಅದು ಶೇಪ್ ಯಾವ ಥರ ಇದೆಯೋ ಆ ಥರ ಕ್ಯಾನ್ವಾಸ್ ಮೇಲೆ ಇಟ್ಕೊಂಡು ಕಟ್ ಮಾಡಿ, ಆ ಕ್ಯಾನ್ವಾಸ್ನ ಬಾರ್ಡ್ರ್ ಮೇಲೆ ಏನಪ್ಪ ಐರನ್ ಮಾಡಿ ಅದನ್ನು ಇಟ್ಟು ಸ್ಟಿಚ್ ಮಾಡಬೇಕು, ಮೇಲೆ ಅದನ್ನು ಇಟ್ಟು ಸ್ಟಿಚ್ ಮಾಡಬೇಕು. ನೆಕ್ಸ್ಟ್ ಇವಾಗ ನಾನು ಕಟ್ ಮಾಡ್ತಾ ಇರೋದು ಮಧುಬಾಲ ಬ್ಲೌಸ್ ಡಿಸೈನು. ಮಧುಬಾಲ ಬ್ಲೌಸು ಯಾಕೆ ನಾನು ಪೇಪರ್ ಮೇಲೆ ಫಸ್ಟು ಕಟ್ ಮಾಡ್ಕೋತಾ ಇದ್ದೀನಿ ಅಂತಂದರೆ, ಬ್ಯಾಕನ್ನು ಮಾತ್ರ ನಾನು ಲೈನಿಂಗ್ ಮೇಲೆ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಲೈನಿಂಗ್ ಮೇಲೆ ಬ್ಯಾಕಲ್ಲಿ ಏನೂ ಸಪ್ರೇಟ್ ಇರಲ್ಲ. ಬ್ಯಾಕು ಬೋಟ್ ನೆಕ್ ಇದೆ ಮತ್ತು ಕೆಳಗಡೆ ಡೀಪ್ ನೆಕ್ ಇದೆ. ಬ್ಯಾಕು ಬೋಟು ಮತ್ತು ಕೆಳಗಡೆ ಡೀಪು, ಆ ಥರ ಫ್ರಂಟು ಡೀಪ್ ನೆಕ್ಕು ಮತ್ತು ಮಧುಬಾಲ ಬ್ಲೌಸ್ ಡಿಸೈನು. ಮಧುಬಾಲ ಬ್ಲೌಸ್ ಡಿಸೈನ್ ಅಂದರೆ ಈಗ ಎಲ್ಲರಿಗೂ ಗೊತ್ತಿರೋದೇ, ತುಂಬ ಟ್ರೆಂಡಲ್ಲಿದೆ ಮಧುಬಾಲ ಬ್ಲೌಸ್ ಡಿಸೈನು. ಆ ಮಧುಬಾಲ ಬ್ಲೌಸ್ ಡಿಸೈನ್ನ ಏನಪ್ಪ ನಾವು ಫ್ರಂಟಲ್ಲಿ ಕಟ್ ಮಾಡಬೇಕಾದ್ರೆ ಕಟೋರಿ ಶೇಪಲ್ಲಿ ಕಟ್ ಮಾಡಬೇಕು. ತುಂಬ ಜನ ಏನು ಮಾಡ್ತಾಯಿದ್ದಾರೆ ಅಂದರೆ, ಬಂದು ಯಾರಾದರೂ ತೋರಿಸಿದ್ರು ಈ ಡಿಸೈನ್ ಹೊಲ್ಕೊಡಿ ಅಂತಂದರೆ ಫ್ರಂಟಲ್ಲೇ ಶೇಪ್ ತೆಗೆದ್ಬಿಡ್ತಾರೆ. ಏನೋ ಅದೇ ಮುಂದೆ ಕಡೆ ಕಟ್ಟೋ ದಾರ ಬರುತ್ತಲ್ಲ, ಆ ಕಟ್ಟೋ ದಾರದ ಹತ್ರ ಶೇಪ್ ತೆಗೆದ್ಬಿಟ್ಟು ಆ ಕಟ್ಟೋ ದಾರನ ಅಟ್ಯಾಚ್ ಮಾಡಿ ಕೊಟ್ಬಿಡ್ತಾ ಇದ್ದಾರೆ. ಆ ಥರ ಮಾಡಬಾರ್ದು. ಆ ಥರ ಮಾಡಿದ್ರೆ ಏನು ಗೊತ್ತಾ, ಶೇಪ್ ಬರಲ್ಲ, ಒಂದು ಶೇಪ್ ಅನ್ನೋದು ಫಿನಿಶಿಂಗ್ ಅನ್ನೋದು ಬರಲ್ಲ. ಅದಕ್ಕೆ ಏನು ಹೇಳ್ತೀನಿ ಅಂತಂದರೆ ಕಟೋರಿ ಬ್ಲೌಸ್ನ ನಾವು ಕಟ್ ಮಾಡಬೇಕಾಗತ್ತೆ. ಕಟೋರಿ ಬ್ಲೌಸ್ನ ಕಟ್ ಮಾಡಿದ್ಮೇಲೆ ನಾವು ಆ ಕಟೋರಿ ಸ್ಪೇಸ್ ಅನ್ನೋದು ಬಂದಿರುತ್ತಲ್ಲ ನಮಗೆ, ಆ ಕಟೋರಿ ಸ್ಪೇಸ್ ಅನ್ನೋದತ್ರ ನಾವು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕಾಗುತ್ತೆ, ಡಿಪೆಂಡ್ ಅಪಾನ್ ಸೈಜು. ಸೊ ಇದು 36 ಎದೆ ಸುತ್ತಳತೆ ಇರೋದ್ರಿಂದ ನಾನು ಎಕ್ಸ್ಟ್ರಾ 1.25 ಇಂಚು 1.25 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 1.25 ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿಕೊಂಡು ಕಟೋರಿ ಶೇಪ್ನ ಏನಪ್ಪ ತೆಗಿತಾ ಇದ್ದೀನಿ. ಓಕೆನಾ, ಕಟೋರಿ ಶೇಪ್ನ ತೆಗಿತಾ ಇದ್ದೀನಿ. 1.25 ಇಂಚ್ 1.25 ಇಂಚ್ ಮಾರ್ಕ್ ಮಾಡಿಕೊಂಡು ಕಟೋರಿ ಶೇಪ್ನ ತೆಗಿತಾ ಇದ್ದೀನಿ. ಕಟೋರಿ ಶೇಪ್ ಆ ಥರ ತೆಗೆದಾಗ ನಮಗೆ ಆ ಚೆಸ್ಟ್ ಹತ್ರ ಶೇಪ್ ಅನ್ನೋದು ಬರುತ್ತೆ. ಮತ್ತು ಟೈಟ್, ಇವಾಗ ಕಟೋರಿ ಬ್ಲೌಸು ಸ್ಟಿಚ್ ಮಾಡಿಸ್ಕೊಂಡಿರ್ತಾರೆ ಕಸ್ಟಮರು, ಆವಾಗ ತುಂಬ ಟೈಟ್ ಬರ್ತಾಯಿದೆ, ತುಂಬ ಟೈಟ್ ಇದೆ ಏನಪ್ಪ ಬ್ಲೌಸು ಅಂತ ಹೇಳ್ತಾರೆ. ಈ ಎಕ್ಸ್ಪೀರಿಯೆನ್ಸ್ ನನಗೂ ಆಗಿದೆ. ಯಾಕಂದರೆ ನಾನು ಅಂದ್ಕೊಂಡೆ ಟ್ರೈನಿಂಗಲ್ಲಿ ಯಾವ ಥರ ಅಂದ್ಕೊಂಡೆ ಅಂತಂದರೆ, ಕಟೋರಿ ಹತ್ರ ಶೇಪ್ ಕೊಡದೇ ಇದ್ರೇನು ಅರ್ಧ ಇಂಚ್ ಎಕ್ಸ್ಟ್ರಾ ಕಟ್ ಏನಪ್ಪ ಮಾರ್ಕ್ ಮಾಡಿಕೊಂಡು ಸುಮ್ಮನೆ ಅದನ್ನು ಅಟ್ಯಾಚ್ ಮಾಡಿದ್ರೆ ಆಗುತ್ತಲ್ವ, ಏನು ಡಾಟ್ ಹತ್ರ ಸ್ವಲ್ಪ 2 ಇಂಚು ಡಾಟ್ ಹಿಡಿದ್ರೆ ಅರ್ಧ ಇಂಚ್ ಜಾಸ್ತಿ ಕೊಟ್ಟರೆ ಡಾಟು ಚೂಪಾಗಿ ಬರುತ್ತೆ, ಆವಾಗ ಏನಪ್ಪ ಶೇಪ್ ಅನ್ನೋದು ಕಾಣಿಸುತ್ತೆ ಅಂದ್ಬಿಟ್ಟು ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿ ನಾನು ಏನಪ್ಪ ಅಷ್ಟೇ ಅಟ್ಯಾಚ್ ಮಾಡಿಬಿಡೋಣ ಅಂತ ಮಾಡಿದೆ. ಆದರೆ ಅವ್ರ ಕಸ್ಟಮರ್ ಬಂದು ತುಂಬ ಟೈಟ್ ಆಗ್ತಾಯಿದೆ ಅಂತ ಹೇಳಿದ್ರು. ಎಲ್ಲ ಅಷ್ಟೇ, ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೇಕು, ಎಲ್ಲ ಥರದ್ದು ಕೂಡ ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೇಕು. ಎಲ್ಲ ಥರದ್ದು ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡಿಲ್ಲ ಅಂತಂದರೆ ಮುಂದೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಏನು ಮಾಡಿದ್ರೆ ಏನಾಗುತ್ತೆ ಅಂತ ತಿಳಿಬೇಕು. ಆ ಥರ ತಿಳ್ಕೊಂಡಾಗೇ ನಮಗೆ ಈ ಥರ ತಪ್ಪಾಗುತ್ತೆ, ಈ ಥರ ಮಾಡಿದ್ರೆ ನಾವು ಈ ಥರ ತಪ್ಪು ಮಾಡ್ಕೊಳ್ಳೋ ಮುಂಚೆನೇ ಏನಪ್ಪ ಈ ಥರ ಮಾಡಬೇಕು ಅನ್ನೋದು ನಮ್ಗೆ ಅರಿವಾಗಬೇಕು. ಅಲ್ಲಿವರೆಗೂ ನಾವು ಎಕ್ಸ್ಪೀರಿಯೆನ್ಸ್ ಮಾಡ್ಕೋತಾ ಇರಬೇಕು. ನೋಡಿ, ನಾನು ಇವಾಗ ಅದು ಶೇಪು ಕಟೋರಿ ಬ್ಲೌಸುಗೆ ಶೇಪು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಕಟೋರಿ ಶೇಪ್ ಇಟ್ಟು ಮಿಕ್ಕಿದ ಬಟ್ಟೆ ಇದೆಯಲ್ವಾ, ಆ ಮಿಕ್ಕಿದ ಬಟ್ಟೆ ಇದೆಯಲ್ಲ, ಆ ಮಿಕ್ಕಿದ ಬಟ್ಟೆನ ಬೇರೆ ಇಟ್ಕೋತಾ ಇದ್ದೀನಿ ಸಪ್ರೇಟು. ಅದೇನಿಲ್ಲ, ಅರ್ಧ ಇಂಚ್ ಎಕ್ಸ್ಟ್ರಾ ಲೈನಿಂಗ್ ಬಟ್ಟೆ ಮೇಲೆ ಕಟ್ ಮಾಡ್ಕೋಬೋದು. ಯಾಕಂದರೆ ಇದು ಕಟೋರಿ ಶೇಪ್ಗೆ ಅಟ್ಯಾಚ್ ಮಾಡಬೇಕಲ್ವಾ, ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಅದನ್ನ ಕಟ್ ಮಾಡ್ಕೋಬೋದು. ಈಗ ನೋಡಿ, ಕಟೋರಿ ಶೇಪ್ನ ನಾನು ತೆಗಿತಾ ಇದ್ದೀನಿ. ಇದು ಕಟೋರಿ ಶೇಪ್ ತೆಗಿಯೋಕ್ಕೆ 5 ಇಂಚು 5.5 ಇಂಚ್ ಸಾಕು. ಇವರು ಸ್ವಲ್ಪ ಮಗು ಹಾಲು ಕುಡಿಸ್ತಾರೆ, ಇವ್ರ ಚೆಸ್ಟು ಸ್ವಲ್ಪ ಇವಾಗ ದಪ್ಪ ಇರುತ್ತೆ ಇದೆ, ಅದಕ್ಕೋಸ್ಕರ ನಾನು ಇವಾಗ 5.5 ಇಕ್ಕಿದ್ದೀನಿ. 5 ಇಂಚು ಇಕ್ಕಿದ್ರೆ ನಾರ್ಮಲಾಗಿ 5 ಇಂಚ್ ಇಕ್ಕಿದ್ರೆ ಸಾಕು. ಮತ್ತು ಅದು ಅಲ್ಲಿ ಇದ್ರ ಹತ್ರ ನೆಕ್ ಹತ್ರ ನಾನು ಅರ್ಧ ಇಂಚ್ ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನೆಕ್ ಹತ್ರ ಅರ್ಧ ಇಂಚ್ ಮೇಲೆ ಮಾತ್ರ ಮಾರ್ಕ್ ಮಾಡಿದ್ದು, ತುಂಬ ಡೀಪ್ ಇದೆ ಇದು. ನಾವು 1.5 ಇಂಚೆಲ್ಲ ಮಾರ್ಕ್ ಮಾಡಿಕೊಂಡ್ರೆ ತುಂಬ ಅಸಹ್ಯ ಆಗ್ಬಿಡುತ್ತೆ. ಅರ್ಧ ಇಂಚ್ ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಅದಕ್ಕೋಸ್ಕರ ನಾನು ಇವಾಗ ಮಾರ್ಕ್ ಮಾಡಾದ್ಮೇಲೆ ಏನಪ್ಪ 1.25 ಇಂಚ್ 1.25 ಇಂಚ್ ಸೈಡಲ್ಲಿ ಇವಾಗ ಮಾರ್ಕ್ ಮಾಡ್ತಾಯಿದ್ದೀನಿ. ಯಾವುದು ಆ ಕಟೋರಿ ಶೇಪು ಇದೆಲ್ಲ, ಆ ಕಟೋರಿ ಶೇಪ್ಗೆ ಡಾಟ್ ಹತ್ರ ಕೆಳಗಡೆ 1.25 ಇಂಚು, ಸೈಡಲ್ಲಿ 1.25 ಇಂಚ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. 1.25 ಇಂಚ್ ಏನಕ್ಕೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ತಾಯಿದ್ದೀನಿ ಅಂದರೆ ಅದು ಡಿಪೆಂಡ್ ಅಪಾನ್ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. 28ರಿಂದ 30ಗೆ 3/4 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. 30ರಿಂದ 34ಕ್ಕೆ 1 ಇಂಚು ಮಾರ್ಕ್ ಮಾಡ್ಕೊಳ್ಳಿ. 34ರಿಂದ 36ಗೆ 1.25 ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. 36ರಿಂದ 40ರವರೆಗೂ 1.5 ಇಂಚ್ ಮಾರ್ಕ್ ಮಾಡಿ. 40 ಇಂಚ್ಗೆ ಹೆವಿ ಚೆಸ್ಟ್ ಏನಾದರೂ ಬಂತು ಅಂತಂದರೆ 1.5 ಹೇಳಿದ್ದೀನಲ್ವಾ, 1.5 2 2 ಇಟ್ಕೊಳ್ಳಿ ಸಾಕು, ಎರಡೇ ಜಾಸ್ತಿ ಆಗುತ್ತೆ, 1.75 2 ಇಟ್ಕೊಳ್ಳಿ ಸಾಕು. ಇಷ್ಟು ಈ ಥರ ಇಟ್ಕೊಂಡು ಕಟ್ ಮಾಡಿ, ಓಕೆನಾ? ಶೇಪು ಚೆನ್ನಾಗಿ ಬರುತ್ತೆ ಮತ್ತು ನಿಮ್ಗೆ ಯಾವುದೇ ಥರದ ಪ್ರಾಬ್ಲಮ್ ಬರಲ್ಲ. ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಕಟೋರಿ ಶೇಪ್ ಅಂದರೆ ಏನು, ಕಟೋರಿ ಅಂದರೆ ಏನು, ಮತ್ತು ಕಟೋರಿ ಶೇಪ್ನ ಯಾವ ಥರ ಕೊಡೋದು ಅನ್ನೋದು ಗೊತ್ತಾಗುತ್ತೆ. ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಇರೋರಿಗೆ ಏನು ಹೇಳ್ತಾ ಇದ್ದಾರೆ ಮ್ಯಾಮು, 6 ಇಂಚೇನು, 5.5 ಇಂಚೇನು, ಮತ್ತು ಎಕ್ಸ್ಟ್ರಾ 1.5 ಇಂಚ್ ತಗೊಳ್ಳಿ ಅಂತ ಹೇಳ್ತಾ ಇದ್ದೀರಾ, ಅದೇನು ಅಂತ ನಿಮ್ಗೆ ಅನಿಸ್ಬೋದು. ಅದು ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ ಕಟೋರಿ ಬ್ಲೌಸು ಸಿಂಗಲ್ ಕಟೋರಿನೂ ಇದೆ, ಡಬಲ್ ಕಟೋರಿನೂ ಇದೆ. ಸೊ ಆಮೇಲೆ ಏನಪ್ಪ, ಸಿಂಗಲ್ ಕಟೋರಿ ಈಸಿ ಇದೆ, ಡಬಲ್ ಕಟೋರಿ ಏನಿಲ್ಲ, ಕ್ರಾಸಾಗೆ ಕಟ್ ಮಾಡ್ಕೋಬೇಕು. ಸಿಂಗಲ್ ಕಟೋರಿನೇ ಬೇರೆ, ಡಬಲ್ ಕಟೋರಿನೇ ಬೇರೆ. ನೋಡಿ, ನಾನಿವಾಗ ಬ್ಯಾಕನ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವ್ರದ್ದು ಬ್ಯಾಕ್ ಬೋಟ್ ನೆಕ್ ಇದೆ. Back boat neck, front deep neck ಇರೋದ್ರಿಂದ ನಾನು ಬ್ಯಾಕಿಗೆ ಏನೇನು ಮೆಜರ್ಮೆಂಟ್ಸ್ ಎಲ್ಲ ಇವಾಗ ಆಲ್ರೆಡಿ ಹೇಳಿದ್ದೀನಿ, ಆ ಮೆಜರ್ಮೆಂಟ್ಸ್ ಎಲ್ಲ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಓಕೆನಾ? ಮಾರ್ಕ್ ಮಾಡಿಕೊಂಡು ಫಸ್ಟು ಬ್ಯಾಕ್ನ ಕಟ್ ಮಾಡ್ಕೊಬಿಡ್ತಾ ಇದ್ದೀನಿ. ಯಾವುದೇ ಥರದ ಪೇಪರ್ನ ಇಟ್ಟು ನಾನು ಕಟ್ ಮಾಡ್ಕೋತಾ ಇಲ್ಲ, ಯಾಕಂತಂದರೆ ಬ್ಯಾಕಿಗೇನು ಅವಶ್ಯಕತೆ ಇಲ್ಲ ಪೇಪರ್ದು, ಆದರೆ ಫ್ರಂಟಿಗೆ ಅವಶ್ಯಕತೆ ಇದೆ. ಯಾಕಂದರೆ ಕಟೋರಿ ಆಗಿರೋದ್ರಿಂದ ಫ್ರಂಟಿಗೆ ಅವಶ್ಯಕತೆ ಇದೆ. ಫ್ರಂಟ್ಗೆ ಯಾವುದೇ ಕಾರಣಕ್ಕೂ ನೀವು ಪೇಪರ್ ಮೇಲೆ ಕಟ್ ಮಾಡಿನೇ ನಾವು ಕಟೋರಿ ಬ್ಲೌಸ್ನ ಕಟ್ ಮಾಡಬೇಕಾಗುತ್ತೆ. ಯಾಕಂದರೆ ಎಕ್ಸ್ಟ್ರಾ ಮಾರ್ಕಿಂಗ್ ಮಾಡ್ಕೋಬೇಕು. ತುಂಬ ಜನ ಹೇಳ್ತಾರೆ ಪೇಪರ್ ಮೇಲೆ ಮಾರ್ಕ್ ಮಾಡ್ಕೊಳ್ದೆ ಕಟ್ ಮಾಡ್ಬೋದು ಲೈನಿಂಗ್ ಮೇಲೆ ಅಂತ. ಅಂದರೆ ಮಾಮೂಲಿ ಇವಾಗ ಶೇಪೆಲ್ಲ ತೆಗ್ದ್ಬಿಟ್ಟು ಮಾರ್ಕ್ ಮಾಡ್ಕೋಬೋದು, ಬಟ್ ಆದರೆ ಎಕ್ಸ್ಟ್ರಾ ಬಟ್ಟೆ ಅನ್ನೋದಕ್ಕೆ ಮತ್ತೆ ಅದೇ ಲೈನಿಂಗ್ನ ಇಟ್ಟು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ಅದಕ್ಕೆ ಬಟ್ಟೆ ಮತ್ತೆ ಬೇಕಾಗುತ್ತೆ. ಅದಕ್ಕೋಸ್ಕರ 1 ಮೀಟ್ರಲ್ಲೇ ನಾವು ಇದೆಲ್ಲ ಮ್ಯಾನೇಜ್ ಮಾಡಬೇಕಾಗಿರೋದ್ರಿಂದ ಪೇಪರ್ ಮೇಲೆ ಕಟ್ ಮಾಡಿಕೊಂಡು ನಾವು ಅಟ್ಯಾಚ್ ಮಾಡಿಕೊಂಡ್ರೆ ಏನೂ ತೊಂದರೆ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಾನು, ಪೇಪರ್ ಮೇಲೆ ಇಟ್ಟು ಅಟ್ಯಾಚ್ ಮಾಡ್ಕೊಳ್ಳಿ, ಓಕೆನಾ? ಪೇಪರ್ ಮೇಲೆ ಇಟ್ಟು ಅಟ್ಯಾಚ್ ಮಾಡಿಕೊಂಡ್ರೆ ಏನು ಏನಪ್ಪ ಕಟ್ ಮಾಡಿಕೊಂಡ್ರೆ ಏನೂ ತೊಂದರೆ ಆಗೋಲ್ಲ, ಓಕೆ? ನೋಡಿ ನಾನು ಯಾವ ರೀತಿಯಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ ಅಂತ. ಇದು ಬ್ಯಾಕು ಬೋಟ್ ನೆಕ್ಕು ಇದ್ಬಿಟ್ಟು ಕೆಳಗಡೆ ಟೆಂಪಲ್ ಶೇಪ್ ಇದೆ. ಟೆಂಪಲ್ ಶೇಪ್ನ ನಾವು ಮಾರ್ಕ್ ಮಾಡ್ತಾ ಇದ್ದೀನಿ. ಅದು ತುಂಬ ಚೆನ್ನಾಗಿದೆ. ಇದು ನೋಡಿ, ಅಲ್ಲಿ ಒಂಥರ ಟೆಂಪಲ್ ಶೇಪಲ್ಲೇ ಇದೆ, ಇದು ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳ್ತಾ ಇರ್ತೀರಾ, ಮೇಡಮ್ ಇಷ್ಟು ಬೇಗ ಯಾವ ರೀತಿ ಕಟ್ ಮಾಡ್ತೀರಾ ಅಂತ. ಒಂದನ್ನು ಮಾತ್ರ ಅರ್ಥ ಮಾಡ್ಕೊಳ್ಳಿ, ನಮ್ಮ ಎಕ್ಸ್ಪೀರಿಯೆನ್ಸು ಅಲ್ಲಿ ನನಗಾಗಿರೋ ಅನುಭವದಲ್ಲಿ ನಾನು ಇಷ್ಟು ಬೇಗ ಕಟ್ ಮಾಡೋಕ್ಕಾಗಿ ಚಾನ್ಸ್ ಆಯಿತು. ಯಾಕಂತಂದರೆ ನಾನು ಏನು ಮಾಡಿದೆ ಅಂತಂದರೆ, ಇವಾಗ ನಾನು ಒಂದು ಕಡೆಗೆ ಸೇರಿಕೊಂಡಾಗ ಇದೇ ಮೆಜರ್ಮೆಂಟಲ್ಲೇ ಬ್ಲೌಸ್ ಕಟ್ ಮಾಡಬೇಕು ಅಂತ ಹೇಳ್ಕೊಟ್ಟಿರ್ತಾರೆ. ನನಗೆ ಒಂದು ತಲೆ ಒಡೆದದು ಏನು ಗೊತ್ತಾ, ಇದೇ ಮೆಜರ್ಮೆಂಟಲ್ಲೇ ಕಟ್ ಮಾಡಬೇಕು ಅನ್ನೋದೇನು, ಇದಕ್ಕಿಂತ ಅರ್ಧ ಇಂಚ್ ಆ್ಯಡ್ ಮಾಡ್ಕೊಂಡ್ರೆ ಏನಾಗುತ್ತೆ, ಇದಕ್ಕಿಂತ ಕಾಲು ಇಂಚ್ ಆ್ಯಡ್ ಕಮ್ಮಿ ಮಾಡ್ಕೊಂಡ್ರೆ ಏನಾಗುತ್ತೆ, ಇದಕ್ಕಿಂತ ಮುಕ್ಕಾಲು ಇಂಚ್ ಜಾಸ್ತಿ ಮಾಡ್ಕೊಂಡ್ರೆ ಏನಾಗುತ್ತೆ, ಶೋಲ್ಡರ್ ಪಟ್ಟಿನ 3 ಇಂಚ್ ಬಿಟ್ಟು 3.5 ತೊಗೊಂಡ್ರೆ ಏನಾಗುತ್ತೆ, ಬೇಡ 2.5 ಇಟ್ಕೊಂಡ್ರೆ ಏನಾಗುತ್ತೆ, ಆ ಥರ ಎಲ್ಲ ಇಟ್ಟು ಅದೆಲ್ಲ ಬ್ಲೌಸೆಲ್ಲ ಹದಗೆಟ್ಟು ಕಸ್ಟಮರ್ ಕೈಲಿ ಬೈಸ್ಕೊಂಡು, ಯಾಕಂದರೆ ನನಗೆ ಕುತೂಹಲ. ಯಾಕಂದರೆ ಇವಾಗ ಒಂದು ಚಾರ್ಟ್ ಕೊಟ್ಬಿಡ್ತಾರೆ, 36 ಎದೆ ಸುತ್ತಳತೆಗೆ ನೆಕ್ ವಿಡ್ತ್ 2 ತಗೊಳ್ಳಿ, ಶೋಲ್ಡರ್ 3 ತಗೊಳ್ಳಿ, ಆರ್ಮಲ್ ಲೆಂತ್ 5 ತಗೊಳ್ಳಿ, ಇಷ್ಟು ತಗೊಂಡ್ರೆ ಸಾಕು ನಿಮ್ಮ ಬ್ಲೌಸು 100% ಫಿಟ್ಟಿಂಗ್ ಬಂದೇ ಬರುತ್ತೆ ಅಂತ ಹೇಳ್ಬಿಡ್ತಾರೆ. ಬೇರೆ ಕಾಲಿಂಚ್ ಜಾಸ್ತಿ ಮಾಡಿದ್ರು ಶೋಲ್ಡರ್ ಡ್ರಾಪ್ ಬರುತ್ತೆ, ಕಾಲಿಂಚ್ ಕಮ್ಮಿ ಮಾಡಿದ್ರು ಶೋಲ್ಡರ್ ಡ್ರಾಪ್ ಬರುತ್ತೆ, ಇಲ್ಲ ಕಂಕ್ಳ ಹತ್ರ ಬಿಗಿಯುತ್ತೆ, ಆ ಥರ ಎಲ್ಲ ಆಗುತ್ತೆ. ಯಾವುದೇ ಕಾರಣಕ್ಕೂ ಹೆಚ್ಚು ಕಮ್ಮಿ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ನನಗಾಗ ಒಂದೇ ಡೌಟು, ಇವ್ರು ಹೆಂಗೆ ಎಕ್ಸಾಕ್ಟಾಗಿ 5 ಇಂಚೆ ಅಂತ ಹೇಳ್ತಾರೆ, ನಾನು ಇನ್ನೂ ಜಾಸ್ತಿ ತಗೊಳ್ಳೋಣ, 5.25 ಇಂಚ್ ತೊಗೊಂಡು ನೋಡುವ, ಆಮೇಲೆ ಶೋಲ್ಡರ್ ಪಟ್ಟಿನ 3.5 ಇಂಚ್ ತೊಗೊಂಡು ನೋಡ್ತೀನಿ ಯಾವ ಥರ ಬರುತ್ತೆ. ಇದೆಲ್ಲ ಟ್ರಯಲ್ ನಾನು ಕಸ್ಟಮರ್ ಮೇಲೆ ಮಾಡಿಬಿಟ್ಟಿದ್ದೀನಿ. ಎಲ್ಲ ಮಾಡಿ ಒಗ್ಸ್ಕೊಂಡು ಅವ್ರ ಕೈಲಿ ನಾನು ಕೊಟ್ಟಿರೋ ಅಳತೆ ಬ್ಲೌಸಲ್ಲಿ ಪಟ್ಟಿ ನೋಡಿ ಎಷ್ಟು ಚಿಕ್ಕ ಇದೆ, ನೀವು ಇಟ್ಟಿರೋದು ಫಸ್ಟಿನ ಪಟ್ಟಿ ನೋಡಿ ಎಷ್ಟು ದೊಡ್ಡದಾಗಿದೆ, ಮತ್ತು ನಾನು ಕೊಟ್ಟಿರೋ ಮೆಜರ್ಮೆಂಟಲ್ಲಿ ಪಟ್ಟಿ ನೋಡಿ ಎಷ್ಟು ಅಗಲ ಇದೆ, ನೀವು ಹೊಲ್ದಿರೋದು ಪಟ್ಟಿ ನೋಡಿ ಎಷ್ಟು ಚಿಕ್ಕ ಇದೆ. ಅವ್ರಿಗೆ ಇಮ್ಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ ಅದು ಏನೋ ಇಷ್ಟೇ ಪಟ್ಟಿ ಇತ್ತು, ಇದೇ ಥರ ನೆಕ್ ಶೇಪ್ ಬಂದಿದೆ, ಇದೇ ಥರನೇ ಬ್ರಾಡ್ ಬಂದಿದೆ ಅಂತ ಅವ್ರಿಗೆ ಇಮ್ಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ. ಆ ಥರ ಇಮ್ಮಿಡಿಯೇಟಾಗಿ ಗೊತ್ತಾಗ್ಬಿಡೋದ್ರಿಂದ ಉಗ್ಸ್ಕೊಂಡು ಉಗ್ಸ್ಕೊಂಡು ಬೇಜಾರಾಗ್ಬಿಟ್ಟು ನನಗೆ ಅರ್ಥ ಆಯಿತು. ಇಷ್ಟು ಎಕ್ಸ್ಪೀರಿಯೆನ್ಸಲ್ಲಿ ನಾನು ಈ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ ವೆರೈಟಿ ಆಫ್ ಮೆಜರ್ಮೆಂಟ್ನ ಯೂಸ್ ಮಾಡಿ ಮಾಡಿ ಅವ್ರ ಮೇಲೆ ಟ್ರಯಲ್ ಮಾಡಿ ಮಾಡಿ ಟ್ರೈ ಮಾಡಿ ಮಾಡಿ ಎಷ್ಟೊಂದು ಸರಿ ಕಸ್ಟಮರ್ ಕಾಸು ಕೊಡದೆ ಕೂಡ ಹೋಗಿದ್ದಾರೆ. ಓಕೆನಾ? ಟ್ರೈ ಮಾಡಿ ಮಾಡಿ ಲಾಸ್ಟ್ ನನಗೆ ಒಂದು ಎಕ್ಸ್ಪೀರಿಯೆನ್ಸ್ ಏನಾಯಿತು ಅಂತಂದರೆ, ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತೆ, ಯಾವುದೇ ಚಾರ್ಟು ಯಾವ ಬಾಡಿಗೂ ಕೂಡ ಡಿಪೆಂಡ್ ಆಗಿರಲ್ಲ. ಯಾಕಂದರೆ ಶೋಲ್ಡರೇ ಒಂಥರ ಇರುತ್ತೆ, ಆರ್ಮೋಲ್ ಲೆಂತೇ ಒಂಥರ ಇರುತ್ತೆ, ಆರ್ಮೋಲ್ ಲೆಂತೇ ಒಂಥರ ಇರುತ್ತೆ, ಶೋಲ್ಡರೇ ಒಂಥರ ಇರುತ್ತೆ. ನಾನು ಆಲ್ರೆಡಿ ಹಿಂದೆ ವಿಡಿಯೋದಲ್ಲಿ ನಿಮ್ಗೆ ತುಂಬ ತಿಳಿಸಿದ್ದೀನಿ. ಡಿಫ್ರೆಂಟ್ ಆಗಿರುತ್ತೆ. ಒಂದೇ ಚೆಸ್ಟ್ ರೌಂಡ್ ಒಂದೇ ಆಗಿದ್ರೂ ಕೂಡ ಆರ್ಮೋಲ್ ಲೆಂತ್ ಅನ್ನೋದು ಕಮ್ಮಿ ಇರುತ್ತೆ, ಶೋಲ್ಡರ್ ಅನ್ನೋದು ಜಾಸ್ತಿ ಇರುತ್ತೆ. ಇಲ್ಲ ಶೋಲ್ಡರ್ ಅನ್ನೋದು ಕಮ್ಮಿ ಇರುತ್ತೆ, ಆರ್ಮೋಲ್ ಲೆಂತ್ ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅವ್ರ ಬ್ಲೌಸ್ ಏನು ಕೊಟ್ಟಿರ್ತಾರೋ ಅದು ಅಳತೆನ ತೊಗೊಂಡು ನೀವು ಕಟ್ ಮಾಡೋದೇ ಸುಲಭ. ಇಲ್ಲ ಅದ್ರ ಬದಲು ಬೇರೆ ಚೇಂಜಸ್ ಮಾಡ್ತೀನಿ, ನಮ್ಮ ಚಾರ್ಟ್ ಕೊಟ್ಟವ್ರೆ, ನಮ್ಮ ಮ್ಯಾಮ್ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅವ್ರಿಗೆ 30 ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅವ್ರ ಎಕ್ಸ್ಪೀರಿಯೆನ್ಸಲ್ಲಿ ಆ ಚಾರ್ಟ್ ವೈಸು ಕಟ್ ಮಾಡಿದ್ರೆ ಅವ್ರಿಗೆ ಸಕ್ಸಸ್ ಆಗ್ತಾಯಿದೆ ಅಂತ 80%. ನನಗೇನು ಬೇರೆ ಅವಶ್ಯಕತೆ ಇಲ್ಲ, ಬೇರೆ ಅವಶ್ಯಕತೆ ಇಲ್ಲ, ಚಾರ್ಟ್ ಯೂಸ್ ಮಾಡಿಕೊಂಡ್ರೆ ಸಾಕು, ಹಂಗೆ ಹಿಂಗೆ ಅಂತ ಅನ್ನೋರು ತುಂಬ ಜನ ಇರ್ತಾರೆ. ಬಟ್ ಒಂದನ್ನು ಮಾತ್ರ ಅರ್ಥ ಮಾಡ್ಕೊಳ್ಳಿ, ಒಬ್ರಿಗೊಂದು ಬ್ಲೌಸ್ ಅಡ್ಜಸ್ಟ್ ಆಯಿತು ಅಂದರೆ ಅದನ್ನೇ ಫಾಲೋ ಅಪ್ ಮಾಡ್ತಾರೆ. ಅವ್ರು ಏನು ಬ್ಲೌಸ್ ಕೊಟ್ಟಿರ್ತಾರೋ ಅದನ್ನು ತೊಗೊಳ್ಳಿ. ತುಂಬ ಜನ ನನಗೆ ಅರ್ಥ ಆಗ್ತಾಯಿಲ್ಲ, ಮೆಜರ್ಮೆಂಟ್ ಬ್ಲೌಸ್ ಮೇಲೆ ತೆಗಿಯೋದು ನನಗೆ ಅರ್ಥ ಆಗ್ತಾಯಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಬಟ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಮೆಜರ್ಮೆಂಟ್ ಬ್ಲೌಸ್ ಮೇಲೆ ಪರ್ಫೆಕ್ಟಾಗಿ ಅಳತೆ ತೊಗೊಳ್ಳೋದು, ನಿಧಾನವಾಗಿ ಹೇಳ್ಕೊಡ್ತೀನಿ, ಗಮನಿಸಿಟ್ಟು ಕೇಳಿಸ್ಕೊಳ್ಳಿ. ದಯವಿಟ್ಟು ಕನ್ಫ್ಯೂಸ್ ಅಂತೂ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಕನ್ಫ್ಯೂಸ್ ಮಾಡಿಕೊಂಡ್ರೆ ಆಗುವಂಥ ಎಡವಟ್ಟುಗಳನ್ನ ನೀವೇ ಫೇಸ್ ಮಾಡಬೇಕಾಗುತ್ತೆ. ನನಗೂ ಅಷ್ಟೇ ಕನ್ಫ್ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ಎಷ್ಟೊಂದು ಸರಿ ಬ್ಲೌಸೆಲ್ಲ ಹದ್ಗೆಡ್ಸಿ ಕಸ್ಟಮರ್ ಕೊಟ್ಟು ಕಸ್ಟಮರ್ ಕೈಲಿ ಬೈಸ್ಕೊಂಡು ತುಂಬ ಸುಧಾರಿಸ್ಕೊಂಡಿದ್ದೀನಿ. ನನಗೆ ಈಗ ಆಗಿರೋ ಎಕ್ಸ್ಪೀರಿಯೆನ್ಸಲ್ಲಿ ಪರ್ಫೆಕ್ಟಾಗಿ ಅವ್ರು ಕೊಟ್ಟರು ಬ್ಲೌಸ್ ಅಂತಂದರೆ ಅದೇನಿದೆಯೋ ಅದನ್ನ ಮಾಡೋದು ಕಳ್ಸೋದಷ್ಟೇ. ನಾನು ಯಾವ ಚಾರ್ಟ್ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾವ ಮೆಜರ್ಮೆಂಟ್ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರೇನೇ ಹೇಳಿದ್ರು ಬೇರೆದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಅವ್ರು ಏನು ಕೊಟ್ಟಿರ್ತಾರೋ ಅದು ಮಾಡಿ ಮಾಡಿ ಕಳಿಸ್ತೀನಿ ಅಷ್ಟೇ. ಆದ್ದರಿಂದ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಈ ಶೇಪ್ನ ಕಟ್ ಮಾಡಿದ್ರೆ ಈ ಥರ ಬರುತ್ತೆ, ಈ ಶೇಪ್ನ ಕಟ್ ಮಾಡಿದ್ರೆ ಈ ಥರ ಬರುತ್ತೆ ಅಂತ ನನಗೆ ಗೊತ್ತಾಗ್ಬಿಟ್ಟಿದೆ. ಅದರಿಂದ ನಾನು ಬೇಗ ಬೇಗ ಫಾಸ್ಟಾಗಿ ಕಟ್ ಮಾಡ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬ thanks. ಇದೇ ಥರ ನಮಗೆ ಸಪೋರ್ಟ್ ಮಾಡಿ ಮತ್ತು ಕಂಟಿನ್ಯೂಸ್ ಆಗಿ ವೀಡಿಯೋ ನೋಡಿ ಹಾಕಕ್ಕೆ ಟ್ರೈ ಮಾಡ್ತೀನಿ ತುಂಬ.
ಯಾಕಂದರೆ ನಮ್ಮ ಎಕ್ಸ್ಪೀರಿಯೆನ್ಸಲ್ಲಿ ನಮ್ಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೋ ಅದನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಅದನ್ನು ನೀವು ಕೇಳಿಸ್ಕೊಳ್ಳಿ. ನೀವೇನಾದರೂ ಬದಲಾವಣೆ ಮಾಡ್ಕೋಬೇಕು ಅಂತ ಇದ್ದರೆ ಬದಲಾವಣೆ ಮಾಡ್ಕೊಳ್ಳಿ. ಇಲ್ಲ ನೀವು ಮಾಡ್ಕೊಂಡಿರೋ ಫೀಲ್ಡೇ ಚೆನ್ನಾಗಿದೆ ಅಂತಂದರೆ ಅದನ್ನೇ ಕಂಟಿನ್ಯೂ ಮಾಡಿ. Thank you so much all of you. Bye bye. Designs ಎಲ್ಲ ಹೇಗೆ ಬಂತು ಅಂತ ತೋರಿಸ್ತೀನಿ ಇವಾಗ ನೋಡಿ. ನೋಡಿ, ಬ್ಯಾಕ್ ಪಟ್ಟಿ ಈ ಥರ ಬಾರ್ಡ್ರ್ ಅಟ್ಯಾಚ್ ಮಾಡಿ ಅಂತ ಹೇಳಿದರು, ಫ್ರಂಟಲ್ಲಿ ಈ ಥರ ಬಾರ್ಡ್ರ್ ಅಟ್ಯಾಚ್ ಮಾಡಿ ಅಂತ ಹೇಳಿದರು. ಆ್ಯಕ್ಚುಲಿ ಇದು ಬ್ಯಾಕ್ ಹುಕ್ಸು. ನೋಡಿ, ಮಧುಬಾಲ ಬ್ಲೌಸ್ ಡಿಸೈನ್ ಈ ಥರ ಬಂದಿದೆ. ಮೇಲ್ಗಡೆ ನಾನು ಅದು ಆ ಥರ ಮಧುಬಾಲ ಬ್ಲೌಸ್ ಡಿಸೈನ್ನ ಮೇಲ್ಗಡೆ ಕಟ್ಟೋ ದಾರನ ಇಟ್ಟಿದ್ದೀನಿ. ನೋಡ್ಕೊಳ್ಳಿ, ಈ ಥರ ಎಲ್ಲ ಮಾಡಬೇಕು. ಇದು ಕಟೋರಿ ಶೇಪಲ್ಲೇ ಇದೆ. ನೆಕ್ಸ್ಟು ಈ ಥರ ಪೈಪಿಂಗ್ ಇಟ್ಟು ನೋಡಿ, ಕಟ್ ವರ್ಕ್ ಯಾವ ಥರ ಪೈಪಿಂಗ್ ಇಡೋದು ಅಂತ ನಾನು ಮುಂದಿನ ತೋರಿಸ್ಕೊಡ್ತೀನಿ ಮುಂದಿನ ವೀಡಿಯೋಗಳಲ್ಲಿ, ಓಕೆನಾ? ನೋಡಿ ಯಾವ ಥರ ಬಂದಿದೆ ಫಿನಿಶಿಂಗ್ ಅಂತ. ಇವ್ರಿಗೆ ಕ್ರಾಸ್ ಪಟ್ಟಿಗೆ ಬಟ್ಟೆ ಇಟ್ಕೊಳ್ಳಿ, ಅದಕ್ಕೆ ಅಟ್ಯಾಚ್ ಮಾಡಿದ್ದೀನಿ. Thank you so much all of you. Bye bye.